Amara Premi Aruna title ಮೂಲಕವೇ ಗಮನ ಸೆಳೆದಿದೆ. ಸೊ ಇಲ್ಲಿ ಅರುಣ ಮತ್ತು ಕಾವ್ಯರ ಪ್ರೇಮ್ ಕಹಾನಿ ತೆರೆಯಲ್ಲಿ ಸಾಗುತ್ತೆ. ಸೊ ಇವತ್ತು ಅರುಣ್ ಮತ್ತು ಕಾವ್ಯ ನಮ್ಮ ಜೊತೆಗಿದ್ದಾರೆ. ಅರುಣ್ ಆಗಿ ಹರೀಶ್ ಶರ್ಮಾ ನಟಿಸಿದ್ದಾರೆ, ಹಾಗೆ ಕಾವ್ಯ ಆಗಿ ನಮ್ಮ ದೀಪಿಕಾ ಆರಾಧ್ಯ ಕಾಣಿಸ್ಕೊಂಡಿದ್ದಾರೆ. ಇಬ್ಬರಿಗೂ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
Yeah, thank you.
ಖುಷಿಯಾಗುತ್ತೆ ನಮಗೆ ಟೈಟಲ್ ಕೇಳಿದಾಗ ಅಮರ ಪ್ರೇಮಿ ಅರುಣ. ಸೊ ಒಂದು ಅಮರ ಪ್ರೇಮಿಯಾಗಿ ತಾವು ಕಾಣಿಸ್ಕೊಂಡಿದ್ದೀರಾ. ನಮ್ಗೆ ಅನ್ಸುತ್ತೆ ಅಮರ ಅಂದರೆ ಒಂದು ಅಮರ ಪ್ರೇಮ ಕಥೆ ಇರಬೇಕು, ತುಂಬ ಚೆನ್ನಾಗಿದೆ ಅಂತೇಳಿ. ಬಟ್ ಟೀಸರ್ ನೋಡಿದರೆ ಎಲ್ಲರಿಗೂ ಇಷ್ಟವಾಗುವ ಒಂದಷ್ಟು ಕಾಡುವ ಕತೆ. ಅರುಣನಾಗಿ ಅಮರ ಪ್ರೇಮಿಯಾಗಿ ಕಾಣಿಸ್ಕೊಳ್ತಾ ಇದ್ದೀರಿ. ಸೊ ಹೆಂಗೆ ಸಾಕತ್ತೆ ನಿಮ್ಮ ಪಾತ್ರ?
ನೀವು ಹೇಳಿದಾಗೆ ಟೀಸರ್ ಸುಮಾರು ಜನ ನೋಡಿದಾಗ ತುಂಬ ಕ್ಯೂಟ್ ಇದೆ ಅನ್ನೋರೇ ಜಾಸ್ತಿ ನನಗೆ ಫೀಡ್ಬ್ಯಾಕ್ ಬಂದಿದ್ದು. ತುಂಬ ಕ್ಯೂಟ್ ಆಗಿದೆ, ಅರುಣ್ ಅಂದರೆ ತುಂಬ ಕ್ಯೂಟ್ ಅನಿಸ್ತಾನೆ ಅನ್ನೋ ಥರ. ಸೊ ಇದು ಅರುಣ್ ಪಾತ್ರ ಈ ಸಿನಿಮಾದಲ್ಲಿ ಸಾಗೋದು. ಇದು ಅರುಣ್ ಕಾವ್ಯ. ಅರುಣ್ ಒಬ್ಬ 7ನೇ ಕ್ಲಾಸ್ನಲ್ಲಿರುವಾಗ ಒಂದು ದೂರ ಆಗ್ತಾರೆ, ಅಂದರೆ ಅವನ ಫ್ಯಾಮಿಲಿ ಬೇರೆ ಕಡೆ ಕೆಲಸ ಅಂತ ಬಂದಾಗ ಹೋಗುವಂಥದ್ದು. ಸೊ ಅಲ್ಲಿಂದ ಅವಳದೇ ನೆನಪಲ್ಲಿರುವಂಥ ಅರುಣ್ ಸಿಗಲ್ಲ ಅವಳು. ಅವನ ಏಜ್ ಫ್ಯಾಕ್ಟರ್ ಒಂದು 25, 26, 27 ವರ್ಷದ ಹುಡುಗ, ಅಲ್ಲಿ ತನಕನೂ ಅವಳದೇ ನೆನಪಲ್ಲಿರುವಂಥ ಒಬ್ಬ ಪ್ರೇಮಿ. ಸೊ ಅದ್ರ ಜೊತೆಗೆ ಅವನಿಗೆ ಅಷ್ಟೇ ಇಂಪಾರ್ಟೆನ್ಸು ಫ್ಯಾಮಿಲಿ ಕೂಡ ಇರುತ್ತೆ. ಅದು ತುಂಬ ಚೆನ್ನಾಗಿ ಈ ಅರುಣ್ ಕಥೆಯಲ್ಲಿ ಸಾಗುತ್ತೆ. ಜಸ್ಟ್ ಒಂದು ಪ್ಯೂರ್ ಲವ್ ಸ್ಟೋರಿ ಅಂದ್ಕೊಂಡು ಬರೀ ಹೀರೋ ಹೀರೋಯಿನ್ ಅರುಣ್ ಕಾವ್ಯನ್ ಮಧ್ಯೆನೇ ಅಲ್ದಲೇ ಅರುಣ್ಗೆ ಸುತ್ತಮುತ್ತನೂ ಬೇರೆ ಪಾತ್ರಗಳಿದ್ದಾವೆ. ಆ ಪಾತ್ರಗಳಿಂದ ಅರುಣ್ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಹೋಗ್ತಾನೆ ಎಲ್ಲ ವಿಧದಲ್ಲೂ. ಆ ಎಮೋಷನ್ಸಿಂದ ಹಿಡ್ದಾಗಿರಲಿ, ಆ ಫನ್ ಮೂಮೆಂಟ್ಸ್ ಧರ್ಮಣ್ಣ ಕಡೂರವ್ರ ಜೊತೆ ಬಳ್ಳಾರಿ ಸೀನಾ ಅಂತ ಮಾಡಿರೋದಾಗಿರಲಿ. ಸೊ ನನ್ನ ಅವರ ಕಾಂಬಿನೇಷನ್ನಲ್ಲಿ ಸ್ಕ್ರೀನ್ ಮೇಲೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಅವ್ರು ವೆರಿ ಹೈಪರ್, ಆ ಕ್ಯಾರೆಕ್ಟರ್ ಸ್ಪಾಂಟೇನಿಯಸ್. ಬಟ್ ಅರುಣ್ ಇವನೊಬ್ಬ ವೆರಿ ಸೆನ್ಸಿಬಲ್, ಮೆಚರ್ಡ್. ಅವನೆಲ್ಲ ಒಂದು ಹೆಜ್ಜೆ ತೊಗೊಳ್ಬೇಕಾದ್ರೂ ತುಂಬ ಯೋಚನೆ ಮಾಡ್ತಾನೆ ಆ್ಯಸ್ ಎ ಪರ್ಸ್ನಾಲಿಟಿ ಅರುಣ್ ಆ ಸಿನಿಮಾದಲ್ಲಿ. ಸೊ ಆ ಕಾಂಟ್ರಾಸ್ಟ್ ಎಷ್ಟು ಚೆನ್ನಾಗಿ ವರ್ಕೌಟ್ ಆಗಿದೆ ಅಂದರೆ ಈವನ್ ಕಾಮಿಡಿ ಮೂಮೆಂಟ್ಸ್ ಕೂಡ ತುಂಬ ಜನಗಳಿಗೆ ಹತ್ರ ಆಗುತ್ತೆ. ಯಾಕೆಂದರೆ ಈ ಯೂಸ್ ಇದು ಸರ್ಟಿಫಿಕೇಟ್ ಸೆನ್ಸಾರಿಗೆ ಕಳ್ಸೋಕ್ಕಿಂತ ಮುಂಚೆ ಬ್ಲಾಕ್ ಮಾಡೋದಕ್ಕೆ ಒಂದಿಷ್ಟು ಫೀಡ್ಬ್ಯಾಕಿಗೋಸ್ಕರ ಇನ್ವೆಸ್ಟರ್ಸ್ ಮತ್ತು ಬೇರೆ ಕಾಮನ್ ಆಡಿಯನ್ಸಿಗೂ ತೋರಿಸಿದಾಗ ಅದನ್ನೆಲ್ಲ ತುಂಬ ಎಂಜಾಯ್ ಮಾಡ್ಯಾರ ಎಲ್ಲ ರೀತಿನೂ. ಸೊ ಹೇಳೋದು ಸುಮಾರು ವರ್ಷಗಳಾದಮೇಲೆ, ಇನ್ಫ್ಯಾಕ್ಟ್ ಈಗ ಬರ್ತಿರೋ ಕಾಲಮಾನ ಘಟ್ಟದಲ್ಲಿ ಸಿನಿಮಾಗಳನ್ನ ನೋಡಿದಾಗ ಎಷ್ಟೋ ಒಂದು ಫ್ಯೂ ಇಯರ್ಸ್ ಅಂತೂ ಆಗಿತ್ತು ಇಂಥ ಒಂದು ಒಳ್ಳೆ ಫ್ಯಾಮಿಲಿ ಕೂತು ಎಲ್ಲರೂ ನೋಡ್ಬೋದಂಥ ಸಿನಿಮಾನು. ಸೊ ಇದು ಈ ಅರುಣ್ ಈ ಪಾತ್ರನ ಆ ರೀತಿ ಕರ್ಕೊಂಡು ಹೋಗುತ್ತೆ ಎಲ್ಲ ವಿಧದಲ್ಲೂ. ಸೊ I think ನನಗೆ ತುಂಬ ಖುಷಿ ಇದೆ ಆ್ಯಸ್ ಅನ್ ಆ್ಯಕ್ಟರ್.
ಈ ಥರ ಪಾತ್ರ ಸಿಕ್ಕಿರೋದು. ಮತ್ತು ಆ ಟೈಟಲ್ ಕೂಡ ಅಷ್ಟೇ. ಎಷ್ಟೋ ಜನ ನೀವು ಹೇಳ್ದಾಗೇ ಅಮರ ಪ್ರೇಮಿ ಅರುಣ್ ಅನ್ನೋ ಟೈಟಲೇ ಕ್ಯಾಚಿ ಆಗಿದೆ ಅಂತ.
ಹ್ಞೂ
ಸೊ ಅದೇ ರೀತಿ ಸಿನಿಮಾನು ಅಷ್ಟೇ, ಕೂತು ನೋಡಿದಾಗ ಜನಗಳು ನಿಜವಾಗ್ಲೂ ಒಂದು ವೆರಿ ನೀಟ್ ಸಿನಿಮಾ ಅನ್ನೋದಂತೂ ಆಗತ್ತೆ. ಥ್ರೂ ಅರುಣ್ ಆಡಿಯನ್ಸನ್ನು ಅವ್ರಿಗೆ ಅವ್ರು ನೋಡ್ಕೊಳ್ಳೋದಾಗಿರಲಿ, ಒಂದು ಬ್ಯೂಟಿಫುಲ್ ಮೂಮೆಂಟ್ಸ್ ಹಿಂದೆ ಕರ್ಕೊಂಡು ಹೋಗೋದಾಗಿರಲಿ, ಆ ನಾಸ್ಟಾಲಜಿಕ್ ಫೀಲ್, ಸೊ ಇದೆಲ್ಲ ಅರುಣ್ ಪಾತ್ರದಲ್ಲಿ ಕಾಣಿಸುತ್ತೆ, ಮಿಕ್ಕಿದ ಪಾತ್ರಗಳ ಜೊತೆಗೂ ಕೂಡ.
ಹ್ಞೂ ಹ್ಞೂ ಹೋಗುತ್ತೆ.
ಸೊ
ಒಂದು ಒಳ್ಳೆ ಪ್ರೇಮ ಕಾವ್ಯ. ಸೊ ಇದರಲ್ಲಿ ನೀವೇ ಕಾವ್ಯ. ಸೊ ದೀಪಿಕಾ ಕಾವ್ಯ ಅವ್ರಿಗೆ ತುಂಬ ಖುಷಿ ಖುಷಿಯಾಗಿ ಕಾಣಿಸ್ತಾರೆ. ಟೀಸರ್ಲಿ ನಾವು ಅಥವಾ ಟ್ರೈಲರ್ನ ನೋಡಿದಾಗ ಖುಷಿ ಆಗುತ್ತೆ, ಹೌದು ಅಂತೇಳಿ. ನಿರ್ದೇಶಕರಿಗೆ ಕತೆ ಹೇಳಿದಾಗ, ನೀವೇ ನಾಯಕಿ ಅಂತ ಹೇಳಿದಾಗ ಎಷ್ಟು ಖುಷಿ ಆಯ್ತು ನಿಮಗೆ?
ಇವರು ನನಗೆ ಫಸ್ಟ್ ಏನು ಹೇಳಿದ್ರು ಅಂದರೆ ಕತೆ ಹೇಳಿದ್ರು. ನಾನು ಯಾವುದೇ ಸಿನಿಮಾ ಆಗಲಿ ನಾನು ಫಸ್ಟ್ ಕತೆ ಕೇಳ್ತೀನಿ ಆ್ಯಂಡ್ ನೆಕ್ಸ್ಟ್ ಪಾತ್ರ ಬರುತ್ತೆ.
ಹ್ಞೂ
ಸೊ ನಂಗೆ ಕತೆ ಹೇಳಿದ ರೀತಿಲೇ ತುಂಬ ಇಷ್ಟ ಆಯಿತು ಪ್ರವೀಣ್ ಸರ್. ಸೊ ತುಂಬ ಬ್ಯೂಟಿಫುಲ್ಲಾಗಿ ಸ್ಟಾರ್ಟ್ ಮಾಡಿದ್ರು. ಆ್ಯಂಡ್ ಪಾತ್ರದ ಬಗ್ಗೆ ತಿಳ್ಕೊತಾ ಹೋದಾಗ ನಂಗೆ ಪಾತ್ರ ಸಖತ್ ಇಷ್ಟ ಆಗ್ತಾ ಹೋಯಿತು. Because ಇದು ಯಾವ ಥರ ಇರೋದು ಪಾತ್ರ ಅಂದರೆ ತುಂಬ ಮೆಚೂರ್ಡ್ ಕ್ಯಾರೆಕ್ಟರ್, ಒಂದು ಸ್ಟ್ರಾಂಗ್ ಆಗಿರ್ತಾಳೆ, ಲೈಕ್ ಅವಳಿಗೆ ಏನು ಬೇಕು ಅನ್ನೋದು ಅಂತ ಅಂದ್ಕೊಂಡ್ರೆ I do it ಅನ್ನೋ ಥರ ಇರ್ತಾಳೆ. And at the same time ತುಂಬ ಕನ್ಫ್ಯೂಸ್ಡ್ ಆಗಿ ಕೂಡ ಇರ್ತಾಳೆ ಈ ಥರ ಪಾತ್ರ. ಸೊ ಇದೊಂಥರ ಚಾಲೆಂಜಿಂಗ್ ಪಾತ್ರ. ಸೊ ಅದಕ್ಕೆ ಆ ಪಾತ್ರ ಹೇಳ್ತಾ ಹೋದಾಗ ನಂಗೆ ಪಾತ್ರ ಇನ್ನೂ ಸಖತ್ ಇಷ್ಟ ಆಗಿ ಆ ಪಾತ್ರದ ಮೇಲೆ ತುಂಬ ವರ್ಕ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು ಅಂತೆಲ್ಲ ಡಿಸೈಡ್ ಆಗಿ ಓಕೆ ಅಂತ ಅಂದ್ಬಿಟ್ಟು ಖುಷಿಯಾಗಿ, ತುಂಬ ಖುಷಿಯಾಗಿ ಒಪ್ಕೊಂಡಂಥ ಸಿನಿಮಾ ಇದು. ಸೊ ಆ ಥರ. ಆ್ಯಂಡ್ ಕಾವ್ಯನ ಬಗ್ಗೆ ಹೇಳಬೇಕು ಅಂದರೆ, ಈ ಒಂದು ಸರ್ಟೈನ್ ಏಜ್ ಆದಮೇಲೆ ಹುಡುಗಿರಿಗೆ ಎಸ್ಪೆಷಲಿ ಒಂದು ಡಿಸಿಷನ್ ತೊಗೊಬೇಕಾಗಿರುತ್ತೆ, ಲವ್ವಾ, ಮದುವೆನಾ ಅಥವಾ ಫ್ಯಾಮಿಲಿನಾ ಅಂತ. ಸೊ ಆ ಥರ ಕನ್ಫ್ಯೂಷನ್ನ ಅವಳು ಹೆಂಗೆ ಓವರ್ಕಮ್ ಮಾಡ್ತಾಳೆ, ಅವಳಿಗೆ ಏನು ಬೇಕು ಅದನ್ನ ಹೆಂಗೆ ತೊಗೊತಾಳೆ ಅನ್ನೋದು ಒಂದು ಕತೆ ಮೂಲಕ ತೋರಿಸಿದ್ದಾರೆ.
ಹ್ಞೂ ಹ್ಞೂ ಅದರಲ್ಲಿ ಹರೀಶ್ ಶರ್ವ ಓಪನ್ ಆಗಿ ಹೇಳಬೇಕಂದ್ರೆ ತುಂಬ ಹೊಂದ್ಕೊಂಡ್ಬಿಟ್ಟಿರೋ ಸಿನಿಮಾಕಂದ್ರೆ ನೀವು ನಾವು ನೋಡ್ತಾ ಇರುವಾಗ ಓ ಇದು ಮೋಸ್ಟ್ಲಿ ಹರೀಶ್ ಶರ್ವನಂದೇ ಕತೆ ಇರಬೇಕಿದು, ಹಾಗಾಗಿ ಅಷ್ಟು ಚೆನ್ನಾಗಿ ನಡೆಸ್ತಿದ್ದಾರೆ, ಸೊ ಹೊಂದ್ಕೊಂಡ್ಬಿಟ್ಟಿದ್ದಾರೆ ಕತೆಗೆ ಅಂತೇಳಿ. ನಿಮ್ಮ ಜೀವನದಲ್ಲೂ ಈ ರೀತಿಯ ಪ್ರೇಮ ಕತೆ ಕಾಡಿತ್ತಾ, ಕಾವ್ಯನಿಗಾಗಿ ಹುಡುಕಿದ್ರ?
ಈ ರೀತಿ ಪ್ರೇಮಕತೆ ಕಾಡಿಲ್ಲ ಮತ್ತು ಈ ರೀತಿ ಹುಡುಕು ಇಲ್ಲ.
ಹ್ಞೂ
ಆಬ್ವಿಯಸ್ಲಿ ಅದೊಂದು ಇರತ್ತೆ, ಅದೊಂದು ಲವ್ ಸ್ಟೋರಿ ಎಲ್ಲ. ಅಟ್ಲೀಸ್ಟ್ ಲವ್ ಸ್ಟೋರಿ ಎಲ್ಲ ಅಂದ್ರೂ ಯಾರನ್ನೋ ಒಬ್ರನ್ನ ಇಷ್ಟಪಟ್ಟಿರ್ತೀವಿ, ಎವ್ರಿ ಹ್ಯೂಮನ್. ಸೊ ಆ ರೀತಿ ಖಂಡಿತವಾಗ್ಲೂ ನನ್ನ ಲೈಫಲ್ಲೂ ಆಗಿದೆ. ಸೊ ಅಮರ ಪ್ರೇಮಿ ಅರುಣಲ್ಲಿ ಆ ರೀತಿ ನನ್ನ ಕತೆ ಆಗಲಿ ಅಥವಾ ಆ ರೀತಿ ಎಲ್ಲೂ ಇಲ್ಲ. ಒಂದಿಷ್ಟು ಇವೆಂಟ್ಸ್ಗಳು ಆಬ್ವಿಯಸ್ಲಿ ಬರುತ್ತೆ. ಈಗ ನಂದಷ್ಟೇ ಅಲ್ಲ, ಈಗ ಇವ್ರದ್ದಾಗಿರಲಿ ಅಥವಾ ನಿಮ್ದಾಗಿರಲಿ, ಯಾರೇ ಆಡಿಯನ್ಸ್ ನೋಡಿದಾಗ ಆ ಇಡೀ ಸಿನಿಮಾ ಜರ್ನಿ ಥ್ರೂ ಒಬ್ಬ ಆಡಿಯನ್ಸ್ ನೋಡುವಾಗ ಒಂದಿಷ್ಟು ಇವೆಂಟ್ಸ್ಗಳು ಲಿಟ್ರಲಿ ಅದು ಕನೆಕ್ಟ್ ಆಗುತ್ತೆ.
ಕನೆಕ್ಟ್.
ಸೊ ಆ ರೀತಿ ಇವೆಂಟ್ಸ್ಗಳು ಇದ್ದಾವೆ.
ಹ್ಞೂ
ಈಗ ಒಂದು ಪ್ರೇಮ ಕತೆ ಅಂದರೆ ಈಗಿರೋ ಈ ಪ್ರಪಂಚ, ಈಗ ಈ ಜನಗಳು ಮಧ್ಯೆ ಬಿಟ್ಟು ಎಲ್ಲೂ ಬೇರೆ ನಾವು ಕ್ರಿಯೇಟ್ ಮಾಡೋಕೆ ಚಾನ್ಸೇ ಇಲ್ಲ, ಒಂದು ಕತೆ ಬರೆಯುವಾಗಲಾಗಲಿ ಬರವಣಿಗೆಯಲ್ಲಾಗಲಿ. ಸೊ ಅದೇ ನಮ್ಮ ಅಮರ ಪ್ರೇಮಿ ಅರುಣ್ ಇರೋದು. ಬಟ್ ನಂದು ಅಂತ ಪರ್ಟಿಕ್ಯುಲರ್ಲಿ ಏನೂ ಇಲ್ಲ. It's generalised and every audience will connect.
ಆಗತ್ತೆ.
ಸೊ ಆ ರೀತಿ ಆಗುತ್ತೆ.
ಅಲ್ಲ, ಅಲ್ಲಿ ದೀಪಿಕಾ ಆಗ್ಲೇ ನೀವು ಹೇಳಿದ ತಕ್ಷಣ ದೀಪಿಕಾ ಹೇಳ್ತಾರೆ ಹೌದು ಕನೆಕ್ಟ್ ಆಗುತ್ತೆ ಅಂತೇಳಿ. ಹಂಗಾದ್ರೆ ದೀಪಿಕಾಗೆ ಕಥೆ ಕನೆಕ್ಟ್ ಆಗ್ಬಹುದು. ಹೆಂಗ್ ಕನೆಕ್ಟ್ ಆಗುತ್ತೆ ದೀಪಿಕಾ?
ನೋ, ಇಲ್ಲ ಇಲ್ಲ, ಅಂದ್ರೆ ಕನೆಕ್ಟ್ ಆಗೋ ಥರ ಏನೂ ಇಲ್ಲ. Because ನಾನು ಆಲ್ರೆಡಿ ಹೇಳ್ದಂಗೆ ಆ ಪಾತ್ರ ತುಂಬ ಮೆಚೂರ್ಡ್ ಪಾತ್ರ ಕಾವ್ಯ.
ಹ್ಮ್
ಸೊ ನಾನು ಡೆಡ್ ಆಪೋಸಿಟ್ ಅದು.
ಹ್ಮ್
ಸೊ ಆ ಥರ ಮಾಡಬೇಕಿತ್ತು. ಸೊ ಕತೆ ಅಂತೂ ಲವ್ ಆ ಥರ ಎಲ್ಲ ಏನೂ ಕನೆಕ್ಟ್ ಆಗಲ್ಲ, because ನನಗೆ ಕೆರಿಯರ್ ಮೇಲೆ ಫೋಕಸ್ ಮಾಡ್ತೀನಿ, ಲವ್ ಕಡೆ ಫೋಕಸ್ ಇಲ್ಲ ಇವಾಗ. ಸೊ
ಅದಂಗ ಆಗುತ್ತೆ ಅದು.
ಹ್ಮ್ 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 ಅಂದ್ರೆ ಈ ರೀತಿಯ ಘಟನೆಗಳು ಅಥವಾ ಈ ರೀತಿಯ ಅನುಭವಗಳು ಆಗಿಲ್ಲ.
ಇಲ್ಲ,
ಅಂದ್ರೆ ಪಾತ್ರಕ್ಕೆ ಹೆಂಗೆ ಹೊಂದ್ಕೊಳ್ಳಿಕ್ಕೆ ಸಾಧ್ಯ ಆಯಿತು ಅಂತಾಗ?
ಅದೇ ಹೇಳಿದ್ನಲ್ಲ, 7+ ಡೇಸ್ ವರ್ಕ್ಶಾಪ್ ಮಾಡಿಸಿದ್ರು. ಸೊ ನಂದು ಅರುಣ್ ಕಾಂಬಿನೇಷನ್ ಇತ್ತು ಅಂದರೆ, ಸೊ ತುಂಬ ಎಲ್ಲ ಸೀನ್ಸ್ಗಳನ್ನು ವರ್ಕ್ಶಾಪ್ ಮಾಡ್ತಿದ್ವಿ ನಾವು. ಸೊ ಅದರಿಂದ ಪ್ರಾಬಬ್ಲಿ ಅದು ವರ್ಕ್ ಆಗಿದೆ ಅಂತ ಅನ್ಸುತ್ತೆ ಆನ್ ಸ್ಕ್ರೀನ್ ರ್ಯಾಪು.
ನಾವು ಹರೀಶ್ ಅವ್ರನ್ನ ಕೇಳುವಾಗ ನೀವು ಅಮರ ಪ್ರೇಮಿ ಜೊತೆಗೆ ಪ್ರಾಮಾಣಿಕ ಅಂತೇಳಿ ಗೊತ್ತಾಯ್ತು. ಯಾಕಂತ ಹೇಳಿದ್ರೆ ನನಗೂ ಹೀಗಿತ್ತು ಲವ್, ಆದರೆ ಈ ಮಟ್ಟಿಗೆ ಇರಲಿಲ್ಲ ಅಂತೇಳಿ. ಅಂದರೆ ನಿಮ್ಮ ಜೀವನದಲ್ಲಿ ಬಂದಂಥ ಆ ಪ್ರೇಮ ಕತೆ ಈ ಪ್ರೇಮ ಕತೆಗೆ ಎಷ್ಟು ಮಟ್ಟಿಗೆ ಹೊಂದಾಣಿಕೆ ಆಗುತ್ತೆ?
ಹೊಂದಾಣಿಕೆ ಏನು ಇವೆಂಟ್ಸ್, ಆ ನಡೆಯೋ ಇವೆಂಟ್ಸಲ್ಲಿ ಏನು ಆಗಲ್ಲ. ಬಟ್ ಆ್ಯಸ್ ಅ ಹ್ಯೂಮನ್ ಒಬ್ರನ್ನ ಇಷ್ಟಪಟ್ಟಿರ್ತೀವಿ ಅಂದಾಗ ಆ ಒಂದು ಮನಸ್ಥಿತಿಗಳು, ಆ ಒಂದು ಎಮೋಷನ್ ಜರ್ನಿ ಆಲ್ಮೋಸ್ಟ್ ಇರುತ್ತೆ. ಸೊ ವೆರಿ ಏನೋ ಡಿಪ್ರೆಸ್ಡ್ ಆ ರೀತಿ ಅಲ್ಲ, it was a very beautiful moment. ಹಾಗೆ ನಮ್ಮ ಅಮರ ಪ್ರೇಮಿ ಅರುಣಲ್ಲೂ ಇದೆ. ಇಟ್ಸ್ ಒಬ್ಬ ಅರುಣ್ ಅವಳದೇ ನೆನಪಲ್ಲಿ ಇರುವಾಗ್ಲೂ ಅವನಿಗೆ ಬೇರೆನೂ ಇಂಪಾರ್ಟೆನ್ಸ್ ಆಗುತ್ತಲ್ಲ, ಫ್ಯಾಮಿಲಿ, ಅವನ ಕೆಲಸ, because ಅವ್ನು ಮೆಡಿಕಲ್ ರೆಪ್. ಈ ಸಿನಿಮಾದಲ್ಲಿ ಅದೊಂದು ಭಾಗ, ಅವನೊಬ್ಬ ಮೆಡಿಕಲ್ ರೆಪ್ ಅಷ್ಟೇ. ಅವನ ಪ್ಯಾಷನ್ ಟುವರ್ಡ್ಸ್ his work ಮತ್ತು ಆ ಡೀಪ್ ಕಮಿಟ್ಮೆಂಟು, ಅದ್ರ ಜೊತೆಗೆ ಫ್ಯಾಮಿಲಿಗೂ ಟೈಮ್ ಕೊಡಬೇಕು ಅನ್ನೋದು. ಸೊ ಇದು ಈ ರೀತಿ ತೋರಿಸಿರೋದು. ಇವನ್ ನನ್ನ ಲೈಫಲ್ಲೂ ನಂದು ಆದ ಬೇರೆ ಇಂಪಾರ್ಟೆನ್ಸ್ ಇತ್ತು.
ಹ್ಮ್ ಹ್ಮ್
It's not just about love. So ಆ ರೀತಿ ನನ್ನ ಪರ್ಸ್ನಲ್ ಲೈಫಿಗೂ ಸಿನಿಮಾಗೂ ಕನೆಕ್ಟ್ ಆಗೋ ರೀತಿ ಲಿಟ್ರಲಿ ಇಲ್ಲ.
ಆ್ಯಕ್ಚುಲಿ ಒಂದು ನಿಮಿಷ, ಕ್ರಶ್ ಆಗಿರ್ಬೋದು ಚಿಕ್ಕ ವಯಸ್ಸಲ್ಲಿ ಅಥವಾ ಕಾಲೇಜ್ ಸ್ಕೂಲ್,
ಇವಾಗ ಒಂದು ಚೂರು ಚೂರು ಓಪನ್ ಆಗ್ತಿದ್ದಾರೆ
ನೋಡಿ, ಒಪ್ಕೊಂಡಿದ್ದಾರೆ.
not like
ಹಾ,
ಅವರೇ.
ಲವ್ ಅಂದ್ಬಿಟ್ಟು ಕತೆ ಕನೆಕ್ಟ್ ಆಗೋ ಥರ ಏನು ಸ್ಟೋರಿ ಇಲ್ಲ, ಬಟ್ ಕ್ರಶ್ ಆಗಿರ್ಬೋದು ಅಷ್ಟೆ.
ಆಗಿತ್ತು.
ಹಾಂ,
ಸೊ ಅದು ಇಲ್ಲಿ ಕನೆಕ್ಟ್ ಆಗುತ್ತೆ ಸಿನಿಮಾಕ್ಕೆ ಆ ಕ್ರಶ್ ಮತ್ತು ಇಲ್ಲಿನ ಸನ್ನಿವೇಶಗಳು, ಇಲ್ಲಿನ ದೃಶ್ಯಗಳು
ಇಲ್ಲ ಇಲ್ಲ, ಏನಕ್ಕೆ ಗೊತ್ತಾ, ಇದು ಕಂಪ್ಲೀಟ್ಲಿ ಒಂಥರ ಡಿಫ್ರೆಂಟ್ ಕತೆ. ಇದು ಬಳ್ಳಾರಿಲಿ ಆಗುವಂಥ ಕತೆ ಅಲ್ವಾ? ಸೊ ಅಲ್ಲಿಂದ ಯಾವ ಥರ ಬೇಕೋ ಆ ಥರದನ್ನ ತೊಗೊಂಡಿದ್ದಾರೆ. ಸೊ ಈ ಕಾವ್ಯ ಅಂತ ಬಂದರೆ ಒಂದು ಫುಲ್ ಒಂಥರ settled, soft, at the same time ಸ್ವಲ್ಪ ಸ್ಟ್ರಾಂಗ್, ಆ ಥರ ಮಿಕ್ಸ್ಡ್ ಆಗಿರೋಂಥ ಕ್ಯಾರೆಕ್ಟರ್ಸ್ ಇದೆ ಅದರಲ್ಲಿ. ಸೊ I think connect ಆಗಲ್ಲ ಅಷ್ಟು ಅಂತ ಅನ್ಸುತ್ತೆ.
ಆಗೋದೇ ಇಲ್ಲ.
ಹ್ಞೂ.
ಸೊ ಹರೀಶ್ಗೆ ಆಲ್ರೆಡಿ ಕನೆಕ್ಟ್ ಆಗಿದೆ. ನಾವು ಟ್ರೈಲರ್ ನೋಡಿದಾಗ ಒಂದು ಗಮನಿಸಿದೆ ತುಂಬ ಚೆನ್ನಾಗಿ. ಯಾಕಂದರೆ ಹರೀಶು ಕಂಡಾಗ್ಲೆಲ್ಲ ಹೆಲ್ಮೆಟ್ ಹಾಕೊಂಡೇ ತಿರುಗಾಡ್ತಾ ಇರ್ತಾರೆ. ಅಂದರೆ ಸಿನಿಮಾದಲ್ಲಿ ಅದು ಮುಖ್ಯ ಪಾತ್ರ ವಹಿಸುತ್ತಾ ಹೇಗೆ ಅಂತ.
ಹೌದು ಹೌದು ಹೌದು.
ಹ್ಮ್ ಹ್ಮ್
ಅಂದ್ರೆ ಅದು ಇಂಟೆನ್ಷನಲಿ ಏನೋ ಅದನ್ನ ಹಾಕಿ ತೋರಿಸ್ಬೇಕು ಅನ್ನೋದಲ್ಲ, ಆ ಕ್ಯಾರೆಕ್ಟರೇ ಆಗಿದೆ.
ಹ್ಮ್
ಅಂದ್ರೆ ಅವನು ಒಂದು ಇದ್ರಲ್ಲಿ ಒಂದಿಷ್ಟು ಒಂದು ಪರ್ಟಿಕ್ಯುಲರ್ ಒಂದು ಇದು ಬರುತ್ತೆ ಸೀನ್, ಲೈಕ್ ಅವರಪ್ಪ ಅವನಿಗೆ ಹೊಸ ಗಾಡಿ ಕೊಡಿಸ್ಬೇಕು ಅಂತಿದ್ರು ಹಳೇದೇ ಇರುವಾಗ ಹೊಸದೇನಕ್ಕೆ ಅನ್ನೋ ಒಂದು ಮೆಂಟಾಲಿಟಿ ಅವನಿಗೆ.
ಹಾಂ,
ಹ್ಮ್
ಅಷ್ಟೇ ಸೆನ್ಸಿಬಲ್ ಕೂಡ, ಅಷ್ಟೇ ಸೂಕ್ಷ್ಮ ಜೀವಿ ಕೂಡ. ಎಲ್ಲಾದು ಈಗ ಹೆಲ್ಮೆಟ್ ಹಾಕೊಳ್ಬೇಕು ಅಂದ್ರೆ ಅದ್ರದ್ದೇ ಆದ ಒಂದು ಸೀರಿಯಸ್ನೆಸ್ ಇದೆ ಎಲ್ಲ ಮನುಷ್ಯನಿಗೂ. ಈಗ ನನಗೋಸ್ಕರ ಇನ್ನೊಬ್ರು ಯಾರೋ ಕಾಯ್ತಿರ್ತಾರೆ ಅನ್ನೋ ಆ ಒಂದು ಸೆನ್ಸಿಬಿಲಿಟಿನೂ ಇರಬೇಕು.
ಹ್ಞೂ
ಸುಮ್ಮನೆ ಬೇಕಾಬಿಟ್ಟಿ ಹೋಗೋದು, ಏನಾದರೂ ಒಂಚೂರು ಹೆಚ್ಚು ಕಡಿಮೆ ಆಯಿತು ಅಂದರೆ ಗೊತ್ತಿಲ್ಲ ನೆಕ್ಸ್ಟ್ ಏನು ಅಂತ. ಅದಕ್ಕೆ safe guard is helmet, drive two wheeler ಮಾಡುವ ಅಷ್ಟು ಸೂಕ್ಷ್ಮತೆ ಇದೆ ಆ ಅರುಣಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ನೀವು ಎಲ್ಲೇ ನೋಡಿದ್ರು ಇಡೀ ಸಿನಿಮಾದಲ್ಲಿ ಅವನಲ್ದಲೆ ಅವ್ನ ಹಿಂದೆ ಕೂರೋರಿಗೂ ಹೆಲ್ಮೆಟ್ ಹಾಕ್ಸ್ಕೊಂಡು ಹೋಗುವಂತ ಅಷ್ಟು ಕೇರ್ಫುಲ್ ಮತ್ತೆ ಒಂದು ಕೇರ್ ಇರುವಂತ ಪರ್ಸನ್.
ತುಂಬ ಕೇರ್,
So
Old school love.
ತುಂಬ ಕೇರ್. ನಾವು ಕಾವ್ಯನ ಪಾತ್ರ ನೋಡಿದಾಗ ಒಂದು ಪ್ರೀತಿಯ ಹುಡುಗಿಯಾಗಿ, ಒಂದು ಮುದ್ದಾದ ಹುಡುಗಿಯಾಗಿ ಮತ್ತು ಒಂದು ಫ್ಯಾಮಿಲಿಗೆ ಹೊಂದ್ಕೊಂಡಂಥ ಹುಡುಗಿಯಾಗಿ ಕಾಣ್ತಾರೆ.
ಹಾಂ.
ಸೊ ಇಲ್ಲಿ ಒಂದು ಶೇಡ್ಗಿಂತ ಮತ್ತೊಂದು ಶೇಡ್ ಅಥವಾ ಒಂದು ಸನ್ನಿವೇಶಕ್ಕಿಂತ ಮತ್ತೊಂದು ಸನ್ನಿವೇಶ ಭಿನ್ನ ಅಂತ ಕಾಣಿಸುತ್ತೆ.
ಹ್ಞೂ ಹ್ಞೂ ಹೌದು.
ಎಷ್ಟು ಚಾಲೆಂಜಿಂಗ್ ಅನಿಸ್ತು ಅದನ್ನೆರಡು ನಿಭಾಯಿಸುವಾಗ?
ಇವಾಗ ಫ್ಯಾಮಿಲಿ ಅಂತ ಬಂದಾಗ ಅವಳ ಫ್ಯಾಮಿಲಿಲಿ ಯಾವ ಥರ ಇರ್ತಾಳೆ, ಸೊ ಅಪ್ಪ ಅಮ್ಮನ ಮಾತು ಕೇಳ್ಕೊಂಡು ಅವ್ರು ಏನು ಹೇಳ್ತಾರೆ ಆ ಥರ ಅಂತಿರ್ತಾಳೆ. ಬಟ್ ಅವಳಿಗೆ ಪ್ರೀತಿ ಅಂತ ಬಂದಾಗ ಸೊ ಅವಳು ಯಾವ ಥರ ಇದನ್ನೆಲ್ಲ ಓವರ್ಕಮ್ ಮಾಡಿ ಒಪ್ಸೋಕ್ಕಾಗುತ್ತಾ ಅಥವಾ ಅದರಿಂದ ಹೊರಗೆ ಬರ್ತಾಳ, ಸೊ ಈ ಥರ ಎಲ್ಲ ಇದೆ. ಆ್ಯಂಡ್ ಆಲ್ಸೋ ಅರುಣ್ ಜೊತೆ ಇದ್ದಾಗ ಅವಳು ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿರ್ತಾಳೆ. ಸೊ ಒಬ್ಬೊಬ್ರ ಹತ್ರ ಬಂದಾಗೂ she is completely different female. So ಆ ಥರ ಒಂದು ಪರ್ಫಾರ್ಮೆನ್ಸ್ ಸ್ಕೋಪ್ ಇದೆ ನನಗೆ, ಆ ಥರ ನಡೆದಿದೆ.
ಹ್ಞೂ ಹ್ಞೂ ಎರಡು ಕಡೆಯಲ್ಲಿ.
I think ಈಗ ನೀವು ಸಿನಿಮಾ ನೋಡುವಾಗ ಈಗ ನೀವೇನು ಅನ್ಕೊಳ್ತಿದಿರಲ್ಲ ಅದಕ್ಕಿಂತ ಬೇರೆನೇ ಕಾಣಿಸ್ಬೋದು ಸಿನಿಮಾದಲ್ಲಿ.
ಯಾ.
ಹ್ಞೂ
ಅರುಣ್ ಮತ್ತೆ ಕಾವ್ಯನ ಮಧ್ಯ ಆ ಎಮೋಷನ್ ಜರ್ನಿ, ಅದು ನಾವು ಅನ್ಕೊಂಡಿದ್ದೆ ಏನೋ ಇನ್ನೊಂದು ಇದೇನೋ ಇದೆಯಲ್ಲ ಅನ್ನೋ ಥರನೂ ತುಂಬ ಎಕ್ಸೈಟಿಂಗು ಅನ್ಸ್ಬೋದು, ತುಂಬ ಚೆನ್ನಾಗೂ ಅನ್ಸ್ಬೋದು.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಈಗ ಅಮರ ಪ್ರೇಮಿ ಅರುಣ್ ಟೈಟಲ್ಲಿಗೆ ಈಗ ಎಕ್ಸ್ಪೆಕ್ಟೇಷನ್ಸಿಗೂ I think ಇದೆಲ್ಲಾನು ಚೆನ್ನಾಗಿ ಒಟ್ಟುಗೂಡಿದ್ರೆ ಇದು ಗೆಲ್ಲುವಂಥ ಸಿನಿಮಾ ಇದು ಖಂಡಿತ ನೋಡ್ಬೇಕು.
ನೋಡಿ, ನಾವಲ್ಲಿ ನೀವು ಹೇಳಿದಾಗ ಪ್ರತಿ ಪಾತ್ರಗಳು ಮುಖ್ಯ ಆಗುತ್ತೆ. ಅರುಣನ ಜೊತೆಗೆ ಅಲ್ಲಿ ಬರುವಂಥ ಬಳ್ಳಾರಿ ಸೀನನ ಪಾತ್ರ ಕೂಡ ಮುಖ್ಯ ಆಗುತ್ತೆ.
ಹೌದು ಹೌದು.
ಅರುಣನಿಗೆ ಬಳ್ಳಾರಿ ಸೀನ ಯಾವ ಮಟ್ಟಿಗೆ ಪ್ರೋತ್ಸಾಹ ತುಂಬಬಹುದು ಅಂದರೆ ನೋಡಿದಾಗ ಗೊತ್ತಾಗುತ್ತೆ, ಸಿನಿಮಾದಲ್ಲೂ ಕೂಡ ಪ್ರೋತ್ಸಾಹ ತುಂಬಿದಾರ ಅಂತ.
As a performer of course, because ನನ್ನ ಅವರ ಒಡನಾಟ ಆಲ್ಮೋಸ್ಟ್ ನಾ 10 ವರ್ಷ ಆಯ್ತು ಅನ್ಕೊಳ್ತೀನಿ, ಅದಕ್ಕಿಂತ ಜಾಸ್ತಿ ಇರಬೇಕು.
yeah.
ಅವರು ರಂಗಭೂಮಿಯಿಂದ, ನಾನು ರಂಗಭೂಮಿಯಿಂದ. ಇನ್ನೂ ಜಾಸ್ತಿ ಹತ್ರ ಆಗಿದ್ದು, ಪರಿಚಯ ಆಗಿದ್ದು ನಮ್ಮ ಸಿನಿಮಾ ಕಹಿ ರಿಲೀಸ್ ಆಗಿ ಒಂದು ವಾರ ಮುಂಚೆ ಅವ್ರದ್ದು ರಾಮ ರಾಮರೇ ರಿಲೀಸ್ ಆಗಿದ್ದು.
ಹ್ಞೂ
ಅಟ್ ಒಂದೇ ಮಂತಲ್ಲಿ ಬಂದಿದ್ದು ನಾವೆಲ್ಲ ಸಿನಿಮಾಗೆ ಅಂತ ಹೇಳಿ.
ಹ್ಞೂ
ಸೊ ಅಲ್ಲಿಂದನೂ ಆ ಒಡನಾಟ ಯಾವಾಗ್ಲೂ. ಇನ್ಫ್ಯಾಕ್ಟ್ ಒಂದಿಷ್ಟು ಡಿಸ್ಕಷನ್ಸ್ ಆಯ್ತು ಅನ್ಸುತ್ತೆ ಈ ಪರ್ಟಿಕ್ಯುಲರ್ ಕ್ಯಾರೆಕ್ಟರಿಗೆ. ಸೊ ಅವಾಗ ನಾನು ಪ್ರವೀಣ್ ಅವ್ರ ಹತ್ರನೂ ಒಂದು ಡಿಸ್ಕಷನ್ ಮಾಡಿ, ಲೈಕ್ ಧರ್ಮಣ್ಣ I think ನಮಿಗೂ ಆ ಬಾಂಡಿಂಗ್ ತುಂಬ ಚೆನ್ನಾಗಿದೆ, ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ಕಾಣ್ಬೋದು ಅನ್ಸುತ್ತೆ ಅಂತೇಳಿ ನನ್ನ ಕಡೆಯಿಂದ ನಾನು ಒಂದು ಸುಮ್ಮನೆ ಹಿಂಗೆ ಡಿಸ್ಕಷನ್ ಮಾಡುವಾಗ ಅಂದಿದ್ದೆ. ಮೇ ಬಿ ಅವ್ರಿಗೆ ಮುಂಚೆನೇ ಇತ್ತಾ ಗೊತ್ತಿಲ್ಲ.
ಸೊ ಈ ರೀತಿ ನನ್ನ ಅವರ ಸಂಬಂಧ. ಧರ್ಮಣ್ಣ ಒಬ್ಬ ಪರ್ಫಾರ್ಮರ್ ಆಗಿ ಕೂಡ, ಮತ್ತೆ ಅದು ಹೊರತುಪಡಿಸು ಕೂಡ ಆಫ್ ಸ್ಕ್ರೀನ್ ಅಲ್ಲಿ ಇದ್ದಿದ್ದ ಆ ಎನರ್ಜಿ ಏನಿದೆಯಲ್ಲ ಅದನ್ನ ಇನ್ಫ್ಯಾಕ್ಟ್ ಇವಾಗ್ಲೂ ಮಾಮ ಮಾಮ ಅಂತಾನೆ ಕರೆಯೋದು ನನಗೆ. ಅದಾಗ್ಬಿಟ್ಟಿದೆ ಅದು ಮಾಮ ಅಂತಾನೆ. Because ಸಿನಿಮಾದಲ್ಲಿ ನನಗೆ ಮಾಮ ಅಂತ ಕರೀತಾರೆ, ನಾನು ಸೀನಾ ಅಂತ ಕರಿತೀನಿ. ಸೊ ಅಷ್ಟು ಬಾಂಡಿಂಗ್, ಅಷ್ಟು ಒಂದು ಪ್ರೀತಿ ನಮ್ಮಿಬ್ರ ಮಧ್ಯ ಆಫ್ ಸ್ಕ್ರೀನಲ್ಲೂ ಇದೆ. ಸೊ ಅದೆಲ್ಲಾನು ವರ್ಕೌಟ್ ಆಯ್ತು ಅನ್ಸುತ್ತೆ ನಮ್ಮ ಸಿನಿಮಾದಲ್ಲಿ. Because ಅದೊಂದು ಕಾಂಟ್ರಾಸ್ಟ್ ಕ್ಯಾರೆಕ್ಟರ್ಸ್ ಅವೆರಡೂ, ಅರುಣ್ ಮತ್ತೆ ಸೀನಾ. ಸೀನಾ ಎಷ್ಟು ಆಕ್ಟಿವ್ ಇರ್ತಾನೆ ಅಷ್ಟೇ ಸೆಟಲ್ಡ್ ಆಗಿ ಅರುಣ್ ಇರೋದು. ಸ್ಕ್ರೀನ್ ಮೇಲೆ ಇವೆರಡೂ ಸೇರಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆಡಿಯನ್ಸಿಗೆ.
ಹ್ಞೂ
ಈವನ್ ಸ್ಲೈಟೆಸ್ಟ್ ಆಫ್ ಕಾಮಿಡಿ, ಅದೊಂದು ಹ್ಯೂಮರ್, ಅದೆಲ್ಲಾನು ತುಂಬಾ ಜಾಸ್ತಿ ನಾವ್ ಏನು ಮಾಡ್ಬೇಕಾಗಿಲ್ಲ ನಗ್ಸೋದಕ್ಕೆ. ಆ ಸಣ್ಣ ಪುಟ್ಟದಲ್ಲೂ ಅರುಣ್ ಅಷ್ಟು ಸೀರಿಯಸ್ ಅಲ್ದಲೇನು ಜೊತೆಗಿದ್ದಾಗ ಅಷ್ಟು ಅವನೊಂದು ಜೆಸ್ಚರ್ಸ್ ಇಂದ ನಗಿಸ್ಬೋದು ಅಂದ್ರೆ ಒಬ್ಬ ಆಡಿಯನ್ನಿಗೆ ಅಲ್ಲಿ ಪಕ್ಕದಲ್ಲಿರೋ ಕ್ಯಾರೆಕ್ಟರ್ ಅಷ್ಟೇ ಮುಖ್ಯ ಆಗ್ತಾರೆ. ಆ ರೀತಿ ಧರ್ಮಣ್ಣ ಎಲ್ಲಾ ರೀತಿಯಲ್ಲೂ I think ನನಗೆ ಖುಷಿ ಇದೆ ಅವ್ರ ಜೊತೆ ನಾವು ವರ್ಕ್ ಮಾಡಿರೋದು.
ಬಾಂಡಿಂಗ್ ಇದೆ.
ತುಂಬ ಎನರ್ಜೆಟಿಕ್ ಅವರು.
ಹೌದು ಹೌದು.
ನಮ್ಮ ಕಾವ್ಯ ನೋಡಿದ್ರು ಕೂಡ ಪಾತ್ರದಲ್ಲಿ ಜೀವಿಸಿದ್ದಾರೆ, ನೀವು ಆ ಪಾತ್ರಕ್ಕೆ ಹೊಂದ್ಕೊಂಡಿದ್ದೀರಾ. ಸೊ ನಿಮ್ಮ ಅಕ್ಕಪಕ್ಕದ ಪಾತ್ರಗಳಿರ್ಬೋದು, ರಶ್ಮಿ ಅಂತಹ ಪಾತ್ರ ಇರ್ಬೋದು.
ಹಾಂ ಹಾಂ.
ಈಗ ಸೀನಾ ಹೇಗೆ ಅರುಣನ್ಗೆ ಸ್ಫೂರ್ತಿ ತುಂಬಿದ್ರು, ಆ ರೀತಿ ರಶ್ಮಿಯ ಪಾತ್ರ ನಿಮ್ಗೆ ಎಷ್ಟು ಸ್ಫೂರ್ತಿ ತುಂಬಿತು ಅಂತ?
ಇಲ್ಲ, ನನಗೆ ರಶ್ಮಿ ಜೊತೆ ಅಷ್ಟು ಏನೂ ಇರಲಿಲ್ಲ.
ಹ್ಞೂ
ಇವ್ರ ಜೊತೆ ಇಲ್ಲ.
ನಂದು ಇದ್ದಿದ್ದು ಮೇನ್ಲಿ ಹರೀಶ್ ಶರ್ವ ಜೊತೆ ಮತ್ತೆ ಧರ್ಮಣ್ಣ ಅವ್ರ ಜೊತೆ.
ಹಾಂ.
ಅವರಂತೂ ಫುಲ್ ಎನರ್ಜೆಟಿಕ್. ಅವರೊಂದು ಸೀನ್ ಅಥವಾ ಒಂದು ಎಲ್ಲೋ ಎಂಟ್ರಿ ಆದ್ರು ಅಂತಂದ್ರೆ ಫುಲ್ ಆನ್ ಎನರ್ಜಿ ಇರ್ತಾರೆ ಅವರಂತೂ. ಸೊ ಆ ಒಂದು ಆಂಬಿಯನ್ಸೇ ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡ್ತಾರೆ. ಸೊ ಅವ್ರ ಜೊತೆ ಇತ್ತು ವರ್ಕ್. ಅದು ಬಿಟ್ಟರೆ ನನ್ನ ಬೇರೆ ನನ್ನ ಫ್ಯಾಮಿಲಿ ಇರ್ಬೋದು, ರಾಧಾ ರಾಮಚಂದ್ರ ಅವ್ರ ಜೊತೆ ಮಾಡಿದ್ರೆ, ಅವ್ರು ನಮ್ಮ ಅಜ್ಜಿ ಪಾತ್ರ ಮಾಡಿದ್ದಾರೆ.
ಹ್ಞೂ
ಸೊ ಅವ್ರ ಜೊತೆ ಎಲ್ಲ ಸೀನ್ ಸಕ್ಕತ್ತಾಗಿ ಬಂದಿದೆ. ನಂಗೆ ಒಂಥರ ನನ್ನ ಸ್ವಂತ ಅಜ್ಜಿ ಜೊತೆ ಇದ್ದೀನೇನೋ ಅನ್ನೋ ಥರ ಫೀಲ್ ಬರ್ತಿತ್ತು. ಆ ಥರ ಬಾಂಡಿಂಗ್ ತುಂಬ ಚೆನ್ನಾಗಿ ತೋರಿಸ್ತಾರೆ ಸಿನಿಮಾ ಮೂಲಕ.
ಹ್ಞೂ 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 ಹ್ಞೂ
ಎಕ್ಸಾಕ್ಟ್ಲಿ, because ನಾನು ಅದನ್ನ ಹೇಳು ಇದ್ದೀನಿ ಅವತ್ತು. ಇದು ಅರುಣ್ ಪಾತ್ರದಲ್ಲಿ ಕಾವ್ಯ ಜೊತೆಗೆ ಕಾವ್ಯ ಒಂದು ಪಾರ್ಟ್ ಆದ್ರೆ, ಅರುಣ್ ಮನೆಯಲ್ಲಿ ಅವನ ತಾಯಿ, ಅವನ ಅಪ್ಪ, ಅವನ ಅಜ್ಜಿ. ಸೊ ಆ ಬಾಂಡಿಂಗು ಇವನ್ ಶೂಟಿಂಗ್ ಟೈಮಲ್ಲಿ ಎಷ್ಟು ಚೆನ್ನಾಗಿ ಆಗ್ತಿತ್ತು ಅಂದ್ರೆ, ಈಗ ಲಿಟ್ರಲಿ ನಾನು ನಮ್ಮ ಅಜ್ಜಿ ಊರಿಗೆ, ನನ್ನ ಶಿವಮೊಗ್ಗಕ್ಕೆ ಹೋದಾಗ ನಾನು ಅಜ್ಜಿ ಊರಿಗೆ ಹೋಗಿ ಭೇಟಿ ಮಾಡ್ಕೊಂಡು ಬರಲೇಬೇಕು.
ಹ್ಞೂ
ಅದಿನ್ನೂ ನಮಗೆ ಜಾಸ್ತಿ ಗೊತ್ತಾಗ್ತಾ ಹೋಗ್ತಿದೆ ರಿಯಲ್
ಹ್ಮ್.
ಹ್ಞೂ ಹ್ಞೂ ಹ್ಞೂ
ಲೈಫಲ್ಲೂ ಅಜ್ಜಿಯ ಪ್ರೀತಿ. ಅದಕ್ಕೆ ನಾ ಪ್ರವೀಣ್ ಅವರು ಹೇಳ್ತಾರೆ ಸುಮಾರು ಸತಿ, ನಾವು ಹೇಳ್ತಾ ಇದೀವಿ, ಅಜ್ಜಿ ಎಸ್ಪೆಷಲಿ ಫ್ಯಾಮಿಲಿಯಲ್ಲಿ ಇರೋರು ಅವ್ರುಗಳೆಲ್ಲ ಬಂದು ನೋಡಿದ್ರೆ ಖಂಡಿತವಾಗ್ಲೂ ತುಂಬಾ ಖುಷಿ ಪಡ್ತಾರೆ ಸಿನಿಮಾ.
ಹ್ಮ್.
ನಿಜ ನಿಜ ನಿಜ. ಹ್ಞೂ ದೀಪಿಕಾ, ನೀವು ಹೇಳಿದಂದರೆ ನನ್ನ ವ್ಯಕ್ತಿತ್ವಕ್ಕೂ ಅಂದರೆ ನಿಮ್ಗೆ ಇರುವಂಥದಕ್ಕೂ ಮತ್ತು ಪಾತ್ರಕ್ಕೂ ತದ್ವಿರುದ್ಧ ಅಂತ ಹೇಳಿ ಅಲ್ವಾ?
ಹೌದು.
ಈ ಪಾತ್ರ ಮಾಡಿದ ಮೇಲೆ ಒಂದಷ್ಟು ಸಿಮಿಲಾರಿಟೀಸ್, ಹೌದು ಹೀಗಿದ್ರೆ ಚೆನ್ನಾಗಿರುತ್ತೆ, ಸೊ ಹೀಗಿದ್ರೆ ಒಂದಷ್ಟು ಫ್ಯಾಮಿಲಿ ಬಾಂಡಿಂಗ್ ಚೆನ್ನಾಗಿರುತ್ತೆ ಅನ್ಸಿತಾ ಸಿನಿಮಾ ಮಾಡಿದ ಮೇಲೆ?
ಅನ್ಸಿದೆ. ಅಂದರೆ ಎಸ್ಪೆಷಲಿ ಈ ಪಾತ್ರ ಯಾವ ಥರ ಅಂತಂದರೆ ಒಂದು ಸ್ವಲ್ಪ ಸೆಟಲ್ಡ್ ಆ್ಯಂಡ್ ಪೇಷನ್ಸ್ ಇರುತ್ತೆ ಸ್ವಲ್ಪ. ಸೊ ಪ್ರಾಬ್ಲಿ ಆ ಪಾತ್ರದಿಂದ ನಾನು ಸ್ವಲ್ಪ ಪೇಷನ್ಸ್ ಕಲ್ತಿದ್ದೀನಿ ಅಂತ ಹೇಳ್ಬೋದು. ಸೊ ಅದು ಬಿಟ್ಟರೆ ಬೇರೆ ಫ್ಯಾಮಿಲಿ ಬಾಂಡಿಂಗ್ ಅಂತೆಲ್ಲ ಬಂದಾಗ ಹೌದು, ಈಗ ಈಗ ಹೆಂಗಾಗುತ್ತೆ ಅಂದರೆ ತುಂಬ ಬ್ಯುಸಿ ಲೈಫ್ ಇವಾಗ ಯಾರಿಗೇ ಆಗಲಿ. ಸೊ ಈ ಬ್ಯುಸಿ ಲೈಫಲ್ಲಿ ನಾವು ಫ್ಯಾಮಿಲಿ ಇಂಪಾರ್ಟೆನ್ಸ್ ಇರ್ಬೋದು ಅಥವಾ ಮಾತಾಡೋದಿರ್ಬೋದು ಕಮ್ಮಿ, ಎಸ್ಪೆಷಲಿ ದೂರ ಇದ್ದಾಗ, ಫ್ಯಾಮಿಲಿಯಿಂದ ಸ್ವಲ್ಪ ದೂರ ಇದ್ದಾಗ. ಸೊ ಈಗ ನಾನು ನಮ್ಮ ಅಜ್ಜಿ ಅವ್ರ ಜೊತೆ ಎಲ್ಲ ನಾನು ಅಷ್ಟಾಗಿ ಮಾತಾಡ್ತಿದ್ದೆ, ಬಟ್ ಅಷ್ಟಾಗಿ ಜಾಸ್ತಿ ಮಾತಾಡ್ತಿರ್ಲಿಲ್ಲ. ಪ್ರಾಬ್ಲಿ ಈ ಸಿನಿಮಾ ಆದಮೇಲೆ ಆ ಕನೆಕ್ಟಿವಿಟಿನ ಜಾಸ್ತಿ ಆಯಿತು ಅಂತ ಹೇಳ್ಬೋದು. That is one big plus.
ಇದರಲ್ಲಿ ಇದು ಬಳ್ಳಾರಿಯ ಸೊಗಡಿನ ಕತೆ ಮತ್ತು ಅಲ್ಲಿಯ ಸಂಭಾಷಣೆ ಕೂಡ ಇದೆ. ನೀವು ಮೂಲತಃ ಶಿವಮೊಗ್ಗದವರು, ಎಸ್ಪೆಷಲಿ ರಂಗಭೂಮಿ ಅನ್ನೋದು ಈಸಿ ಆಗಬಹುದು. ಒಂದಷ್ಟು ಚಾಲೆಂಜಿಂಗ್ ಅಂತೇಳಿ ಏನು ಅನ್ನಿಸ್ತಾ?
ಹಾಂ ಹೌದು, ಇದು ವರ್ಕ್ಶಾಪ್ ಮಾಡೋಕ್ಕಿಂತ ಮುಂಚೆ ಸಿನಿಮಾ ಅನೌನ್ಸ್ ಆದಮೇಲೆ, ಅದಕ್ಕಿಂತ ಮುಂಚೆ ಒಂದ್ಸಲ ಸ್ಕ್ರಿಪ್ಟ್ ಓದಿದ್ದಷ್ಟೇ.
ಹ್ಞೂ
ಅದಾದಮೇಲೆ ಸಿನಿಮಾ ಅನೌನ್ಸ್ ಆಯಿತು. ಅದಾಗಿ ಒಂದು ಫ್ಯೂ ಡೇಸ್ ಆದಮೇಲೆ ವರ್ಕ್ಶಾಪ್ ಸ್ಟಾರ್ಟ್ ಮಾಡಬೇಕು ಅಂತ ಆಯಿತು. ಇನ್ನು ವರ್ಕ್ಶಾಪ್ ಶುರುವಾಗಿಂತ ಮುಂಚೆ ನಾನು ಆಲ್ಮೋಸ್ಟ್ 1 ವೀಕ್ ಮೇಲೆ ಬಟ್ಟೆ ಎಲ್ಲ ತೊಗೊಂಡು ಆಫೀಸಿಗೆ ಬಂದಿದ್ದಿದ್ದು, ಅಲ್ಲೇ ಮಲ್ಕೊಳ್ತಿದ್ದಿದ್ದು.
ಹ್ಞೂ
ಪ್ರವೀಣ್ ಅವ್ರು ಬಂದ ತಕ್ಷಣ ಮಾರ್ನಿಂಗ್ ಎದ್ದು ಫ್ರೆಶ್ ಅಪ್ ಆಗಿ ವಿತಿನ್ 7, 7:30 ರೆಡಿ ಆಗಿಬಿಡ್ತಿದ್ದೆ. ಆಮೇಲೆ ಕುತ್ಕೊಂಡು ಒಂದಿಷ್ಟು ಡಿಸ್ಕಷನ್ಸ್, ಈ ಕ್ಯಾರೆಕ್ಟರ್ ಬಗ್ಗೆ ಹೇಗೆ ವರ್ಕೌಟ್ ಮಾಡ್ಬೋದು ಅನ್ನೋದು, ಅದಕ್ಕೊಂದಿಷ್ಟು ಅಂದರೆ ಇದು ನಾನು ಕಲ್ತಿರೋದು. ಇದು ಮೋಸ್ಟ್ಲಿ ತುಂಬ ಬೇರೆಯವರು ಇದನ್ನು ಮಾಡ್ತಾರೇನೋ ಗೊತ್ತಿಲ್ಲ, ಮಾಡ್ತಾರೆ.
ಹ್ಞೂ
ಬಟ್ ನಾನು ಕಂಡುಕೊಳ್ತಾ ಇರೋದು ಲೈಕ್ ಆ ಕ್ಯಾರೆಕ್ಟರ್ ಹೇಗೆ, ಅದ್ರದ್ದು ಏನು ಕ್ಯಾರೆಕ್ಟರಿಸ್ಟಿಕ್ಸು, ಅದು ಪರ್ಸ್ನಾಲಿಟಿ ಹೇಗೆ, ಅದು ಬೇರೆಯವ್ರ ಜೊತೆ ಹೇಗಿರುತ್ತೆ ಆ ಪಾತ್ರ, ಅದನ್ನೆಲ್ಲ ಸುಮ್ಮನೆ ಕುತ್ಕೊಂಡು ಒಂದಿಷ್ಟು ಅದ್ರಿಂದ ತುಂಬ ಡೀಪಾಗಿ ಹೋಗಬೇಕು ಅಂತಿಲ್ಲ.
ಹ್ಞೂ ಹ್ಞೂ
ನನಗೊಂದು ಐಡಿಯಾ, ಅದೊಂದು out of frame of the character ಸಿಕ್ಕಿದ್ರೆ ಸಾಕು ಅಂಥೇಳಿ ಅದೊಂದಿಷ್ಟು ಲೀಸ್ಟ್ ಮಾಡ್ಕೊಳ್ತಿದ್ದಿದ್ದು. ಅದಾದಮೇಲೆ ಬಳ್ಳಾರಿ ನುಡಿ ಯೂಶ್ವಲಿ ಜಾಸ್ತಿ ಗೇ ಅಂತ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಗೇ ಅದೆಲ್ಲ ತುಂಬ ಪರ್ಟಿಕ್ಯುಲರ್, ಗೂಡ ಅದೆಲ್ಲ ಪರ್ಟಿಕ್ಯುಲರ್ ಆಗಿ ತಲೆ ಒಳಗೆ ಕಾನ್ಷಿಯಸ್ಲಿ ನಾನು ಅದನ್ನು ಹಾಕೊಳ್ತಾ ಇದ್ವಿ.
ಗೂಢ.
ಹ್ಞೂ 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 ಹ್ಞೂ
ಅಟ್ಲೀಸ್ಟ್ ಫಾರ್ ವರ್ಕ್ಶಾಪ್ ಟೈಮಲ್ಲಿ ಕಾನ್ಷಿಯಸ್ಲಿ ಹಾಕೊಂಡು ಹಾಕೊಂಡಾದ್ಮೇಲೆ ಅದು ಸಬ್ ಕಾನ್ಷಿಯಸ್ಲಿ ಅದು ನಮ್ಮದು ಪದಗಳು ಆಗ್ಬಿಡ್ತದೆ.
ಹ್ಞೂ
ಸೊ ಆ ರೀತಿ ವರ್ಕ್ಶಾಪ್ ಮಾಡಿದ್ದು. ಸೊ ಅದರಿಂದ ನಮಗೆ ಶೂಟಿಂಗ್ ಟೈಮಲ್ಲೂ ತುಂಬ ಸುಲಭ ಆಯಿತು. In fact one of the beautiful moment ನಾನು ಯಾವಾಗಲೂ ನೆನೆಸ್ಕೊಳ್ಬೋದು ಯಾರಾದರೂ ಕೇಳಿದ್ರೆ ಅಂದರೆ, ಮೇಜರ್ ಇವೆಂಟ್ ಆಫ್ ಅಮರ ಪ್ರೇಮಿ ಅರುಣಲ್ಲಿ, ಅರುಣ್ ಇಡೀ ಅವನ ಲೈಫ್ ಸ್ಪ್ಯಾನಲ್ಲಿ, ಅವನು ಸಣ್ಣವನಿಂದ ಈಗ ಒಂದು 27-28 ವರ್ಷ ಇರ್ತಾನಲ್ಲ, ಅದರಲ್ಲಿ ಫಸ್ಟ್ ಟೈಮ್ ಅವನು ಬರ್ಸ್ಟ್ ಔಟ್ ಆಗ್ತಾನೆ, ಅಳ್ತಾನೆ, ಅದು ದುಃಖ ಅದೆಲ್ಲನೂ ಹೊರಗೆ ಹಾಕ್ತಾನೆ.
ಹ್ಞೂ
ಅವನ ಲೈಫಲ್ಲಿ ಅದೇ ಫಸ್ಟ್ ಟೈಮ್ ಅದು ಹಾಕೋದು.
ಹ್ಞೂ ಹ್ಞೂ
ಸೊ ಅದು ಅಂತೂ ಪ್ರವೀಣ್ ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಬೇರೆ ಸೀನ್ಸ್ಗಳೆಲ್ಲ ವರ್ಕ್ಶಾಪ್ ಮಾಡ್ತಾ ಇದ್ವಿ. ಅದು ನಂಗೆ ತುಂಬ ತಲೆ ಕೆಡಿಸಿತ್ತು, ಲೈಕ್ ಹೇಗೆ ಮಾಡೋದು, ಇದೊಂದು ಮೇಜರ್ ಆ್ಯಸ್ ಅ ಪರ್ಫಾರ್ಮರ್ ಕೂಡ ಮತ್ತು ಕತೆಗೂ ಒಂದು ಮೇಜರ್ ಇವೆಂಟ್ ಇದು ಅಂತ ಹೇಳಿ. ಸೊ ಅದನ್ನು ಡಿಸ್ಕಸ್ ಮಾಡುವಾಗ ಜಸ್ಟ್ ಹಾಗೆ ಅದಾದಮೇಲೆ ಶೂಟಿಂಗ್ ಟೈಮು ಬಂತು. ಅದು ಅಲ್ಲಿ ಗೊತ್ತಾಗಿದ್ದು it's a one take shot ಅಂತ, ಒನ್ ಫುಲ್, ಅದು ಒಂದು ಸ್ವಲ್ಪ ದೊಡ್ಡ ಸೀನ್ ಅದು, ಅದೆಲ್ಲೂ ಕಟ್ ಶಾಟ್ಸ್ ಇಲ್ಲ, ಒನ್ ಸಿಂಗಲ್ ಶಾಟ್ ಅದು. ಸೊ ಲೊಕೇಶನ್ನಿಂದ ನಾವು ಮೇಕಪ್ ಎಲ್ಲ ರೆಡಿ ಮಾಡ್ಕೊಂಡು ಹೋಗೋದು ಒಂದು 100 ಮೀಟರ್ಸ್. ಅಲ್ಲಿ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ಸ್ ಅಲ್ಲಿ ರೆಡಿ ಇದೆ ಹೋಗೋಣ ಅಂತೇಳಿ ಗಾಡಿ ತೊಗೊಂಬಂದರು. ಬೇಡ ಗೌಡ್ರೆ, ನೀವು ಹೋಗಿ, ನಾನು ನಡ್ಕೊಂಬರ್ತೀನಿ ಆರಾಮಾಗೆ. ಸೊ ನೀವು ಅಲ್ಲಿ ಹೋಗಿ ರೆಡಿಯಾಗಿರೋಕೆ ಹೇಳಿ, ಕ್ಯಾಮ್ರಾ ರೋಲ್ ಮಾಡಿಕೊಂಡು ನಾನು ಹತ್ರ ಬರ್ತಿದ್ದೀನಿ ಅಂದ ತಕ್ಷಣ, ಸೊ ನಾನು ಬಂದು ಶುರು ಮಾಡಿಬಿಡ್ತೀನಿ, ಯಾರು ಏನು ಆ್ಯಕ್ಷನ್ ರೆಡಿನ ಏನು ಹೇಳೋದು ಬೇಡ ಅಂತ. Because I just wanted to carry that emotion. <laughs> So ಅದನ್ನು ಮಾಡಿಬಿಟ್ಟು ಬಂದೆ. ಅದು ಒನ್ ಟೇಕಲ್ಲೇ ಆಗಿದ್ದಂಥ ಸೀನ್ ಅದು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಫುಲ್ ಸೈಲೆಂಟ್ ಆಯ್ತಂತೆ ಇಡೀ ಸೆಟ್. ನನಗೆ ಅದು ಅಷ್ಟು ತಲೆಗೆ ಹೋಗಿಲ್ಲ. ಅದು ಆದಮೇಲೆ ಡೈರೆಕ್ಷನ್ ಟೀಮಲ್ಲಿ ಬಂದ್ಬಿಟ್ಟು, ಸರ್ ಲಿಟ್ರಲಿ ಹತ್ವೆ ಅಂತೇಳಿ ಒಬ್ರು ಇಬ್ಬರು ಲೈಕ್ ಹತ್ರಂತೆ. I think ಒಬ್ಬ ಆರ್ಟಿಸ್ಟಿಗೆ ಈ ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟಿಂಗಿಂದ ಬಂದು ಇಲ್ಲೇನೋ ಒಂದು ಕೆಲಸನ ಗುರುತಿಸ್ತಾರೆ, ಅದ್ರ ಅಪ್ರಿಷಿಯೇಟ್ ಮಾಡ್ತಾರೆ ಅಂದರೆ I think that is a beautiful moment.
S, ನಿಜ ನಿಜ
So ಅದಕ್ಕೆ ನಾನು ವೇಟ್ ಮಾಡ್ತಾ ಇದ್ದೀನಿ ಸಿನಿಮಾ ಬಂದಮೇಲೆ ಹೇಗಾಗುತ್ತೆ ಅಂತ.
ನಿಜ ನಿಜ. ದೀಪಿಕಾ, ಕತೆ ಕೇಳಿದಾಗ ಒಂದಷ್ಟು ಚಾಲೆಂಜಿಂಗ್ ಅಂತ ಹೇಳಿ ಅನಿಸ್ತು ಅಂಥೇಳಿ. ಅಂದರೆ ಒಂದು ಸಿನಿಮಾ ಆದಮೇಲೆ ಚಾಲೆಂಜಿಂಗ್ ಇದ್ದೇ ಇರುತ್ತೆ ಪಾತ್ರಗಳು. ಈ ಸಿನಿಮಾದಲ್ಲಿ ಚಾಲೆಂಜಿಂಗ್ ಅನಿಸಿದ ಪಾತ್ರ, ಆ ಸನ್ನಿವೇಶ ಮತ್ತು ತುಂಬ ಮನಸ್ಸಿಗೆ ಹತ್ತಿರವಾದ ಕನೆಕ್ಟ್ ಆದಂತಹ ಸನ್ನಿವೇಶ ಯಾವುದು?
ತುಂಬ ಚಾಲೆಂಜಿಂಗ್ ಅನ್ಸಿದಂದ್ರೆ ಪ್ರಾಬ್ಲಿ ಆ ಬಳ್ಳಾರಿ ಕನ್ನಡ ಮಾತಾಡೋದು ಅನ್ಸುತ್ತೆ. ಬಟ್ ವರ್ಕ್ಶಾಪ್ ಮಾಡಿದ್ಮೇಲೆ ಅದು ನನಗೆ ಬಂದ್ಬಿಡ್ತು. ಬಟ್ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಅದು ತೊಗೊಬೇಕಾದ್ರೆ ಏನಿದೆ ಈ ಥರ ಇದೆ ವರ್ಡ್ಸ್ ಅಂತ ಅಂದ್ಬಿಟ್ಟು ಸ್ವಲ್ಪ ಟಫ್ ಆಗ್ತಿತ್ತು. Because ಈ ಕಾವಿಂಗು, ಕಾವ್ಯಗ ಆ ಥರ ಬರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಅದು ಸ್ವಲ್ಪ ನಮಗೆ ನಾವು ನಾರ್ಮಲಾಗಿ ಹಂಗೆ ಮಾತಾಡಲ್ಲ ಅಲ್ವಾ, ಅದು ಸ್ವಲ್ಪ ಚಾಲೆಂಜಿಂಗ್ ಅನಿಸ್ತು ಸ್ಟಾರ್ಟಿಂಗಲ್ಲಿ. ಬಟ್ ಆಮೇಲೆ ಪಿಕಪ್ ಆಯಿತು. ಸೀನ್ ಅಂತ ಬಂದರೆ ನಂದು ಮತ್ತು ಅರುಣ್ದು ಒಂದು ಗುಡ್ಡದ ಮೇಲೆ ಒಂದು ಶಾರ್ಟ್ಗಳಿದೆ, ಒಂದು ಸೀನ್ ಎಲ್ಲ ಇದೆ. ಇಬ್ರು ನಡ್ಕೊಂಡ್ ಬರ್ತೀವಿ, ಅದು ಒನ್ ಟೇಕಲ್ಲಿ ಆಗಬೇಕು, ತುಂಬ ಡೈಲಾಗ್ಸ್ ಎಲ್ಲ ಇದೆ. ಸೊ ಅದು ಆ ಒಂದು ಪರ್ಟಿಕ್ಯುಲರ್ ಸೀನ್ ನಂಗೆ ಸಖತ್ ಇಷ್ಟ ಮತ್ತು ಹತ್ತಿರ ಆಗುತ್ತೆ ಮನಸ್ಸಿಗೆ.
ಹ್ಞೂ ಹ್ಞೂ ಅದೇ.
ನನಗೆ ಅವ್ರದ್ದು ಡಾಬಾದ್ ಮುಂದೊಂದು ಸೀನ್ ಇದೆ, ಅದು ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋರಿಗೆ ಆ scene.
ಹ್ಞೂ
Even screen very nice, ಅದು ನನಗೆ ತುಂಬ ಚೆನ್ನಾಗಿ ಅನಿಸುತ್ತೆ ಆ ಸೀನ್.
ಅದೇ ನೋಡಿ, ನೀವು ಪಾತ್ರಕ್ಕೆ ತುಂಬ ಹತ್ತಿರ ಆಗಿದ್ದೀರ, ಅಂದರೆ ಪಾತ್ರವನ್ನು ಅನುಭವಿಸಿ ನಟಿಸಿದ್ದೀರ. ಪ್ರೇಕ್ಷಕರಿಗೂ ಅಷ್ಟೇ, ಅಂದರೆ ಒಂದಷ್ಟು ಕನೆಕ್ಟ್ ಆದರೆ ಬೇಗ ಹೋಗ್ತಾರೆ. ಹಾಗಾಗಿ ಈ ಸಿನಿಮಾ ಯಾಕೆ ಪ್ರೇಕ್ಷಕರಿಗೆ ತುಂಬ ಬೇಗ ಕನೆಕ್ಟ್ ಆಗುತ್ತೆ, ಸೊ ಯಾಕೆ ನೋಡಬೇಕು ಅನ್ನೋ ಪ್ರಶ್ನೆ ಬಂದಾಗ ಯಾಕೆ ನೋಡಬೇಕಾಗ್ಬೋದು ಪ್ರೇಕ್ಷಕರು ಅಂತ?
ಸೊ ಇದಕ್ಕೆ ಬೇರೆಯವರಿಂದ ಫೀಡ್ಬ್ಯಾಕ್ ಬಂದಿರೋದ್ರಿಂದನೇ ಶುರು ಮಾಡ್ತೀನಿ. ಅದು ಎರಡು ಶೋ ಇನ್ವೆಸ್ಟರ್ಸ್ಗೆ ಮತ್ತು ಟು ಫೀಡ್ಬ್ಯಾಕ್ ಎಡಿಟ್ ಬ್ಲಾಕ್ ಮಾಡೋದಕ್ಕೆ ಸೆನ್ಸಾರಿಗೆ ಕಳ್ಸೋಕ್ಕಿಂತ ಮುಂಚೆ even very well known producers ಕೂಡ ನೋಡಿದ್ದಾರೆ, ಡಿಸ್ಟ್ರಿಬ್ಯೂಟರ್ಸ್ ಈ ಸಿನಿಮಾನ.
ಹ್ಞೂ
ಸೊ ಅವರೆಲ್ಲರ ಒಪಿನಿಯನಿಂದ ಬಂದಿದ್ದು ಒಂದು ಎರಡು ಕಡೆ. ಮೊನ್ನೆ ಇನ್ನು ನಮ್ಮ 3 days back one of the investor ಆಫೀಸಿಗೆ ಬಂದಿದ್ದರು. ಸರ್, ನಾನು ಲಾಸ್ಟ್ ಕ್ಲೈಮ್ಯಾಕ್ಸಿನ ಅತ್ತೆ ಸರ್ ನಾನು, ಅಂದರೆ ಸ್ಟಾರ್ಟಿಂಗು ಸಿನಿಮಾ ನೋಡುವಾಗ ಇದಾವುದೋ ಹೊಸ ಮುಖ ಏನು ಅನಿಸುತ್ತೆ, ಹೋಗ್ತಾ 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 ನಾವಾಗ್ತಾ ಹೋಗ್ತೀವಿ ನಿಮ್ಮ ಪಾತ್ರದ ಮೂಲಕ ಅಂತ ಅಂದರು.
ಹ್ಞೂ ಹ್ಞೂ ಹ್ಞೂ
that is ನಿಜವಾಗ್ಲೂ ಒಂದು ಅದು ಗೊತ್ತಿಲ್ಲ, ಅದು ನಾನು ಎದುರಿಗೆ ಇರೋದಕ್ಕೆ ಹಂಗೆ ಹೇಳ್ತಾರೆ ಅಥವಾ ಲಿಟ್ರಲಿ ಅದು ಫೀಲ್ ಆಗಿದೆ, ಆ ಥರ ಫೀಲ್ ಆಗಿದೆ ಅಂದರೆ I think ಅದನ್ನ thank god, ನಂಗೆ ತುಂಬ ಖುಷಿ.
ಹ್ಞೂ
ಸೊ ಆ ರೀತಿ ಆಗುವಂಥ ಸಿನಿಮಾ I think ಇವೆಲ್ಲ ಕಾರಣಗಳಿಂದ ಒಬ್ಬ ಆಡಿಯನ್ಸ್ ಕುತ್ಕೊಂಡು ನೋಡುವಾಗ ಅವನದೇ ಆದ ಕತೆ, ಅವನದೇ ಸುತ್ತ ಇರುವಂಥ ಕತೆ ಅಥವಾ ಅಕ್ಕಪಕ್ಕದಲ್ಲೇ ನಡೆಯುವಂಥ, ಎಲ್ಲೂ ಏನು ಇಲ್ದಲೇ ಇರೋದನ್ನ ತೋರಿಸ್ದಲೇ ಇರೋದನ್ನೇ ಇನ್ನು ತುಂಬ ಯಾವ ರೀತಿ ತೋರಿಸ್ಬೋದು ಅನ್ನೋದು ನಮ್ಮ ಅಮರ ಪ್ರೇಮಿ ಅರುಣ್ ಸಿನಿಮಾ.
ಹ್ಞೂ
ಇದು ಜಸ್ಟ್ ಒಬ್ಬ ಪ್ರೇಮಿಯ ಕತೆ ಅಲ್ದಲೇ ಅವರ ಫ್ಯಾಮಿಲಿಗೂ, ಪ್ರವೀಣ್ ಅವ್ರು ಹೇಳ್ತಾರೆ, ಅವಾಗ್ಲೂ ಹೇಳ್ತಿದ್ವಿ ನಾವು, ಡಿಸ್ಕಸ್ಸು ಮಾಡ್ತಿದ್ವಿ, ವಯಸ್ಸಿಗೆ ಬಂದಿರೋ ಹುಡುಗನ್ ಮದುವೆ ಮಾಡಬೇಕು ಅನ್ನೋದು ಫ್ಯಾಮಿಲಿಗೆ, ಈವನ್ ಹುಡುಗಿಗೂ ಮಾಡಬೇಕು ಅನ್ನೋದು, ಇವೆಲ್ಲಾನು ಒಂದಿಷ್ಟು ಮೊಮೆಂಟ್ಸ್, ಈ ಸಂಬಂಧಗಳು, ಈ ಎಮೋಷನ್ಸ್ ಈ ಸಿನಿಮಾದಲ್ಲಿದೆ.
ಹ್ಞೂ
ಅದ್ರ ಜೊತೆಗೆ ಅವನ ಕೆಲಸ, ಅವನ ಫ್ರೆಂಡ್, ಅದ್ರ ಜೊತೆ ಹುಡುಕಾಟ, ಕಾವ್ಯ, ಅವಳು ಸಿಗ್ತಾಳ ಸಿಗಲ್ವೋ, ಇದೆಲ್ಲಾನು ಕನೆಕ್ಟ್ ಆಗತ್ತೆ.
ಹ್ಞೂ ಹ್ಞೂ
ಲೈಕ್ ಇದು ಎಲ್ಲೂ ಅಲ್ದಲೇ ಇರೋದಲ್ಲ, ಇರೋದನ್ನೇ ಇನ್ನೊಂದ್ಸಲಿ ಜನಗಳು ದೊಡ್ಡ ಪರದೆ ಮೇಲೆ ತಮ್ಮನ್ನು ತಾವು ನೋಡ್ಕೊಳ್ಬಹುದಾದಂತಹ ಸಿನಿಮಾ, ಕನೆಕ್ಟ್ ಆಗ್ಬೋದಾದಂತಹ ಸಿನಿಮಾ, ಎಲ್ಲೂ ಯಾವುದೇ ಮುಜುಗರ ಇಲ್ದಲೇ ಖುಷಿಯಾಗಿ ಕುತ್ಕೊಂಡು ನೋಡಿ, ಒಬ್ಬ ಅರುಣ್ ಥ್ರೂ ನಾವು ಅನ್ನೋ ನಮ್ಮನ್ನು ನಾವು ನೋಡ್ಕೊಳ್ಬೋದಾದಂತಹ ಸಿನಿಮಾ.
ಹ್ಞೂ ಹ್ಞೂ
I think ಆ ರೀತಿ.
ಕಾವ್ಯಳಾಗಿ ಆಲ್ರೆಡಿ ಎಲ್ಲ ಹುಡುಗಿರು ಹಿಡಿಸ್ಬಿಟ್ಟಿದ್ದೀರಾ, ಫ್ಯಾಮಿಲಿ ಬಾಂಡಿಂಗ್ ಅಂದರೆ ಮಹಿಳೆಯರಿಗೂ ಕೂಡ ಹಿಡಿಸ್ಬಿಟ್ಟಿದ್ದೀರಾ, ಮಗಳು ಹೀಗಿರಬೇಕು ಅಂತ ಹೇಳಿ. ಈ ನಿಮ್ಮ ಪಾತ್ರ ಅಂದರೆ ಎಷ್ಟು ಮಟ್ಟಿಗೆ ಪ್ರೇಕ್ಷಕರಿಗೆ, ಎಸ್ಪೆಷಲಿ ಯುವಕರಿಗೆ ಎಷ್ಟು ಮಟ್ಟಿಗೆ ಕನೆಕ್ಟ್ ಆಗ್ಬೋದು ಅಂತ?
ಸಿ, ಕಾವ್ಯ ಅನ್ನೋ ಪಾತ್ರ ಗರ್ಲ್ ನೆಕ್ಸ್ಟ್ ಡೋರ್ ಥರ ಪಾತ್ರ, ತುಂಬ ಓಮ್ಲಿ ಲುಕ್ಕಲ್ಲಿರೋದು. ಹುಡುಗರ್ಗೆ ಅನ್ನೋದಕ್ಕಿಂತ ಇದು ಕಂಪ್ಲೀಟ್ ಪ್ರಾಬ್ಲಿ ಎಲ್ಲರಿಗೂ ಇಷ್ಟ ಆಗುವಂಥ ಪಾತ್ರ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಬಟ್ ಅದು ಆಡಿಯನ್ಸ್ ಹೇಳಬೇಕು. ಆ್ಯಂಡ್ ಈ ಸಿನಿಮಾ ಏನಕ್ಕೆ ನೋಡಬೇಕು ಅಂತ ತೊಗೊಂಡ್ರೆ, ಪ್ರಾಕ್ಟಿಕಲಾಗಿ ಹೇಳೋದಾದರೆ ಆಡಿಯನ್ಸಿಗೆ ಏನು ಬೇಕು? ಎಂಟರ್ಟೈನ್ಮೆಂಟ್ ಬೇಕು firstly. That is the first thing. So ಅವ್ರು ದುಡ್ಡು ಕೊಟ್ಟು ಬರ್ತಿದ್ದಾರೆ ಅಂತಂದರೆ ಎಂಟರ್ಟೈನ್ಮೆಂಟ್ ಇದೆಯಾ? ನಮ್ಮ ಸಿನಿಮಾದಲ್ಲಿ ಎಂಟರ್ಟೈನ್ಮೆಂಟ್ ಇದೆ. ಸೊ ಅಲ್ಲಿ ಬಂದ ಮೇಲೆ ಅವ್ರಿಗೆ ಗೊತ್ತಾಗ್ತಾ ಹೋಗುತ್ತೆ. ಈಗ ಫ್ಯಾಮಿಲಿ ಜೊತೆ ಬಂದರು ಅಂದರೆ ನೋಡ್ತಾ ನೋಡ್ತಾ ಪ್ರಾಬ್ಲಿ ಅವ್ರಿಗೆ ಅಲ್ಲಿ ಫ್ಯಾಮಿಲಿ ಈಗ ಜೊತೆಲಿ ಬಂದಿದ್ದಾರೆ ಅಂತಂದರೆ ಆ ಫ್ಯಾಮಿಲಿ ಒಂದು ಕನೆಕ್ಷನ್ ಅಥವಾ ಬಾಂಡಿಂಗ್ ಅರ್ಥ ಆಗ್ಬೋದು ನಮ್ಮ ಸಿನಿಮಾಯಿಂದ. ಆ್ಯಂಡ್ ಫ್ರೆಂಡ್ಸ್ ಬಗ್ಗೆ ಅರ್ಥ ಆಗ್ಬೋದು, ಆ್ಯಂಡ್ ಪ್ರೀತಿ ಅದು ಕೂಡ ಇದೆ. ಸೊ ಇದೆಲ್ಲ ಇರೋದ್ರಿಂದ ಪ್ರಾಬಬ್ಲಿ ಆಡಿಯನ್ಸಿಗೆ ತುಂಬ ಕನೆಕ್ಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಯಾ.
ಆಗತ್ತೆ.
ಇದು ಸಿನಿಮಾ ನೋಡಿದ್ಮೇಲೆ ಫ್ಯಾಮಿಲಿ ಬಂದು ನೋಡ್ಲಿ ಅಂತ ಏನಕ್ಕೆ ಅನ್ಕೊಳ್ತಿರೋ ಅಂದ್ರೆ, ಯೂಶಲಿ ಈಗ ನಾನು ಒಬ್ಬ ಹೋಗಿ ನೋಡ್ಕೊಂಡು ಬಂದ್ಮೇಲೆ ಸಿನಿಮಾನ ಹೊರಗಡೆ ಬಂದ್ಮೇಲೆ ಚೆನ್ನಾಗಿತ್ತು ಚೆನ್ನಾಗಿಲ್ಲ ಅಂತ ಅಷ್ಟೇ ಮಾತಾಡ್ತೀನಿ.
ಹ್ಞೂ
ಒಬ್ಬ ಫ್ಯಾಮಿಲಿ ನನ್ನವರು ಅಂತ ಬಂದು ಕುತ್ಕೊಂಡು ನೋಡಿದಾಗ, ಎಸ್ಪೆಷಲಿ ಇಂಥ ಫ್ಯಾಮಿಲಿ ರಾಮ್ ಕಾಮ್, ಹೊರಗೆ ಹೋದ್ಮೇಲೂ ಒಬ್ಬ ಗಂಡ ಹೆಂಡತಿ ಊಟ ಮಾಡಿ ಮಲ್ಕೊಳ್ಳುವಾಗ್ಲೂ ಆ ಸಿನಿಮಾ ಬಗ್ಗೆ ಮಾತಾಡುವಂಥ ಅವಕಾಶಗಳು, ಆ ವಿಶೇಷತೆಗಳು, ಆ ಒಂದಿಷ್ಟು
ಯಾ.
ಹ್ಞೂ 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 ಹ್ಞೂ
ಅಂಶಗಳು ಇದೆ ಈ ಸಿನಿಮಾದಲ್ಲಿ. ಸೊ ಅದಕ್ಕೆ ಈ ಫ್ಯಾಮಿಲಿ ಬರ್ಬೇಕು. I think ಅಲ್ಲಿಂದ ಮೌತ್ ಆಫ್ ವರ್ಡ್ ಆಗುತ್ತೆ ಈ ಸಿನಿಮಾ. ಕುತ್ಕೊಂಡು ಸಿನಿಮಾ ನೋಡಿ ಹೊರಗೆ ಬಂದಾಗ ಏ ಅದು ಚೆನ್ನಾಗಿತ್ತಲ್ಲ, ಅದನ್ನ ನಾವು ಹಂಗೆ ಇದ್ವಿ ಅಲ್ಲ ಅಂತ ಏನಾದರೂ ಮಾತಾಡ್ತಾರೆ ಅಂದರೆ ಅಲ್ಲಿ ಅವರಿಗೆ ನಾಟಿದೆ ಆ ಸಿನಿಮಾ. ಸೊ ಅಲ್ಲಿಂದ ಇನ್ನೊಬ್ರಿಗೆ ಹೇಳ್ತಾರೆ, ಅದಕ್ಕೆ ಫ್ಯಾಮಿಲಿ ಬರಬೇಕು.
ಹ್ಞೂ
ಈಗ ನಾನು ಒಬ್ಬನೇ ಹೋದ್ರೆ I don't think that will connect.
And also ಬಳ್ಳಾರಿನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹೌದು,
ಸೊ ಉತ್ತರ ಕರ್ನಾಟಕ ಶೈಲಿ ಭಾಷೆ ಮತ್ತು ಆ ಕಡೆದನ್ನ ತುಂಬ ಸಿನಿಮಾ ಬಂದಿದೆ. ಬಟ್ ಈ ಸಿನಿಮಾ ಒಂದು ಸ್ವಲ್ಪ ಕಂಪ್ಲೀಟ್ ಅಲ್ಲೇ ಮಾಡಿರೋದ್ರಿಂದ ಅದೊಂಥರ ಬೇರೆ ಥರ ಎಕ್ಸ್ಪೀರಿಯನ್ಸ್ ಅಥವಾ ಬೇರೆ ಥರ ಒಂದು ಫೀಲ್ ಕೊಡ್ಬೋದು ನೋಡೋರಿಗೆ.
ಯಾ exact.
It's ನ್ಯೂ ಅನ್ನೋ ಥರ ಅಂತ ಅನ್ಸ್ಬೋದು.
ಯಾಕೆಂದರೆ ಟ್ರೂ, ವೆರಿ ಟ್ರೂ. ಆ ನೇಟಿವಿಟಿ ತುಂಬ
ನಿಜ
ಹಾಂ.
ಚೆನ್ನಾಗಿ ಕಟ್ಕೊಟ್ಟಿದೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಆ ಬಳ್ಳಾರಿ ಸುತ್ತಮುತ್ತ ಹಳ್ಳಿ ಅಲ್ಲೇ ಎಲ್ಲಾನು ಶೂಟ್ ಮಾಡಿರೋದ್ರಿಂದ ಆ ನೇಟಿವಿಟಿನೂ ಸ್ಕ್ರೀನ್ ಮೇಲೆ ಕಾಣುತ್ತೆ. ಮೇ ಬಿ ಅದು ಆಡಿಯನ್ಸಿಗೆ ಹೊಸತನದಲ್ಲಿ ಕಾಣ್ಬೋದು ಅನ್ಸುತ್ತೆ. ಎಲ್ಲೂ ಈಗ ಬಳ್ಳಾರಿ ಕತೆ ಅಂತ ಹೇಳಿ ಬ್ಯಾಂಗ್ಳೂರಲ್ಲೆಲ್ಲ ಶೂಟ್ ಮಾಡಿ ಹಂಗಿಲ್ಲ, ಇಡೀ ಸಿನಿಮಾ ಕಟ್ಕೊಟ್ಟಿರೋದೇ ಬಳ್ಳಾರಿಯಲ್ಲಿ, ಬಳ್ಳಾರಿ ನುಡಿಯಲ್ಲಿ, ಬಳ್ಳಾರಿ ಸೀಮೆ, ಅದೆಲ್ಲ ಸ್ಕ್ರೀನ್ ಮೇಲೂ ಕಾಣುತ್ತೆ ಅದು.
ಎಸ್, ನಿಜ. ನೀವು ಹೇಳ್ದಂಗೆ ಒಂದು ಹೊಸತನ ಇದೆ, ಹೊಸ ಕತೆ ಇದೆ, ಹೊಸತನ ನಮ್ಮಲ್ಲೂ ಮೂಡ್ಬೋದು ಅಂದರೆ ಪ್ರೇಕ್ಷಕರಲ್ಲೂ ಕೂಡ ಮೂಡ್ಬೋದು ಅನ್ನೋ ನಿರೀಕ್ಷೆ ನಿಮ್ಮಿದೆ.
ಹೌದು ಹೌದು ಹೌದು
ಈ ಸಿನಿಮಾ ನಾಳೆ ತಾರೀಕು ಬರ್ತೇನೆ, ಶುಕ್ರವಾರ ತಾರೀಕು ಬರ್ತದೆ, ಎಲ್ಲರಿಗೂ ಒಂದಷ್ಟು ನಿರೀಕ್ಷೆ ಇರುತ್ತೆ, ನಿಮಗೂ ಕೂಡ ನಿರೀಕ್ಷೆ ಇದೆ. ಎಷ್ಟು ಮಟ್ಟಿಗೆ ನಿರೀಕ್ಷೆ ಇದೆ, ಎಷ್ಟು ಖುಷಿ ಕೊಟ್ಟಿದೆ ಈ ಸಿನಿಮಾ ನಿಮಗೆ?
ಸರ್, ತುಂಬ ಖುಷಿ ಕೊಟ್ಟಿದೆ ನನಗೆ. ನಾನು ಅದನ್ನೇ ಪ್ರವೀಣ್ ಅವ್ರಿಗೆ ಒಂದ್ಸತಿ ಹೇಳ್ತಿರ್ತೀನಿ, I am grateful for giving Amara Premi Arun ನನಗೆ ಅಂಥೇಳಿ. Because ಅವ್ರಿಗೆ ತುಂಬ ಆಪ್ಷನ್ಸ್ ಇತ್ತು ಅನ್ಸುತ್ತೆ. ಈ ಪಾತ್ರನ ಬೇರೆಯವ್ರು ಮಾಡೋ ಆ್ಯಸ್ ಎ ಡೈರೆಕ್ಟರ್ ಅಪ್ರೋಚ್ ಮಾಡ್ಬೋದಿತ್ತು. ಅದೆಲ್ಲದು ಮೀರಿ ನನ್ನ ಅವರ ಒಡನಾಟದಿಂದ ಅಲ್ದಲೇನೂ ಕೂಡ ಇವನೊಬ್ಬ ಪರ್ಫಾರ್ಮರ್ ಅಂತ ಹೇಳಿ ತಗೊಂಡಿದ್ದಿದೆಯಲ್ಲ, ಸೊ ಅದು ನನಗೆ I am really grateful. Because ಇನ್ನೊಂದು ಇಂಟರ್ವ್ಯೂಲ್ಲಿ ಅವತ್ತು ಹೇಳ್ತಾ ಇದ್ರು, ಅದನ್ನು ಕೇಳೇ ನನ್ಗೆ ಖುಷಿ ಆಯಿತು. ಒಂದಿಷ್ಟು ಜನ ಆ್ಯಕ್ಟರ್ಸ್ ಇದ್ದಾರೆ ಸರ್, ಅಂದರೆ ಅವರು ಇಂಟರ್ವ್ಯೂ ಅಲ್ಲಿ ಹೇಳ್ತಿದ್ದು ಪ್ರವೀಣ್ ಅವರು, ಇನ್ನೊಂದಿಷ್ಟು ಜನ ಆ್ಯಕ್ಟರ್ಸ್ ಇದ್ದಾರೆ ಮೇಡಮ್, ಅದರಲ್ಲಿ ಕಣ್ಣಲ್ಲೇ ಆ್ಯಕ್ಟ್ ಮಾಡ್ಬೋದು ಅಂತ ಆ್ಯಕ್ಟರ್ಸ್ ಕಮ್ಮಿ, ಅದರಲ್ಲಿ ಇವರೊಬ್ಬರು ಹರೀಶ್ ಅವರೊಬ್ಬರು ಅನ್ನೋದು I think ಅದೆಲ್ಲನೂ ಖುಷಿ. ಸೊ ಅವೆಲ್ಲ ಕಾರಣಗಳಿಂದ ನನಗೆ ಅಮರ ಪ್ರೇಮಿ ಅರುಣ್ ಆಯ್ತು ಅಂದ್ಕೊಳ್ತೀನಿ. I think ಅದಕ್ಕೆ ನಾನು ಗ್ರೇಟ್ಫುಲ್ ಅನ್ನ ತುಂಬ ಖುಷಿ ಇದ್ದೀನಿ. ಸೊ ಅದರಿಂದ ನೆಕ್ಸ್ಟ್ ಈಗ ನಾಳೆ ರಿಲೀಸ್ ಆಗ್ತಿರೋದಕ್ಕೆ ಲಿಟ್ರಲಿ ನನಗೆ ಲಾಸ್ಟ್ 2-3 ಡೇಸಿಂದ ಅಂತೂ ನನಗೆ ಶಕ್ತಿನೇ ಇಲ್ದಂಗೆ ಆಗ್ಬಿಟ್ಟಿದೆ, ಕಾಲು ಅದೆಲ್ಲನೂ, ಆ ಪಾಲ್ಪಿಟೇಷನ್ ಅದೆಲ್ಲ. I think cinema ನೋಡಿದ್ಮೇಲೆ ಅದರಿಂದ ಏನು ಬರುತ್ತೆ ಅನ್ನೋದಕ್ಕೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ನಾಳೆ. ಅದಾದಮೇಲೆ ಇದರಿಂದ ಇನ್ನೊಂದಿಷ್ಟು ಕೆಲಸಗಳಾಗ್ಬೇಕು ಸರ್ ಅಷ್ಟೇ.
ಎಸ್,
ಇದೇನೋ ನಾನು ಆ್ಯಕ್ಟರ್, ಅದಕ್ಕೆ ಆ ಫೇಮ್ ಅಫ್ಕೋರ್ಸ್ ಅದು ಬರುತ್ತೆ ಅದು ಆಮೇಲೆ, ಬಟ್ ಈ ಸಿನಿಮಾದಿಂದ ನನಗೆ ಇನ್ನೊಂದು 2-3 ಸಿನಿಮಾಗಳು ಆಗಬೇಕು, ಕೆಲಸ ಸಿಗಬೇಕು is what I am literally praying. ಅದರಿಂದ ಟೀಮಿಗೂ ಆ್ಯಸ್ ಅ ಟೀಮ್ ಎಲ್ಲ ಆಗಬೇಕಷ್ಟೇ.
ನಿಜ. ದೀಪಿಕಾಗೂ ಕೂಡ ಸಿನಿಮಾ ತೆರೆಗೆ ಬರ್ತದೆ ಒಂದು ಹರ್ಷ, ಒಂದು ಖುಷಿ, ಒಂದು ಕಡೆ ಸಂತೋಷ, ಒಂದು ಕಡೆ ಸಿನಿಮಾ ಹೇಗೆ ತಗೊಳ್ತಾರೋ ಪ್ರೇಕ್ಷಕರು ಅನ್ನುವ ತಳಮಳ ಕೂಡ ಇದ್ದೇ ಇರುತ್ತೆ.
ಯಾ, ನಿಜ ಭಯ ಇದೆ. ಆ್ಯಂಡ್ ಆಲ್ಸೋ ಪಾತ್ರನೂ ಕೂಡ ಏನಕ್ಕೆ ಅಂದರೆ ನಾನೊಂಥರ ಡೈರೆಕ್ಟರ್ಸ್ ಫೇವರ್ ಆಗಿದ್ದೆ ಇದರಲ್ಲಿ. ಸೊ ಯಾವ ಥರ ಇತ್ತು ಅಂದರೆ, because completely Ballari ಹುಡುಗಿ ಆಗಬೇಕಿತ್ತು. ಮೇಕಪ್ ಅಷ್ಟೇ, ಎಲ್ಲ ಸ್ವಲ್ಪ ಮೇಕಪ್ ತುಂಬ ಕಮ್ಮಿ, ನ್ಯಾಚುರಲ್ ಆಗಿ ತೋರಿಸ್ಬೇಕಿತ್ತು. ಹೇರ್ ಸ್ಟೈಲ್ ಅದೆಲ್ಲ ಕಂಪ್ಲೀಟ್ ಬಳ್ಳಾರಿ ಹುಡುಗಿ ಅನ್ಸ್ಬೇಕು ನೋಡಿದ ತಕ್ಷಣ. ಸೊ ಆ ಥರ ಇತ್ತು. ಆ್ಯಂಡ್ ಇನ್ನೊಂದು ಒಂದು ಆ ಕಡೆ ಯಾವ ಥರ ಇದೆ ಅಂದರೆ, ನಂಗೆ ಡೈರೆಕ್ಟರ್ ಹೇಳಿದ್ದು ನಿನ್ನೆ, ಈಗ ಪ್ರೆಗ್ನೆಂಟ್ ಫೀಮೇಲ್ಸ್ಗೆ ರೆಸ್ಟ್ ರೂಮ್ ಹೋಗ್ಬೇಕು ಅಂದರೆ ಮನೆ ಒಳಗಡೆ ಅಲೋ ಮಾಡಲ್ವಂತೆ. I don't know, ಅದು ತುಂಬ ಕಡೆ ಇನ್ನೂ ಇದೆ ಅಂತ ಹೇಳ್ತಿದ್ದಾರೆ. It's so wrong actually, but ಒಂದು ಸೀನ್ ಆ ಥರ ಇದೆ. ಸೊ ನನ್ನ friend she'll be pregnant, she'll be going out. So ನಾನು ಅವಳ ಜೊತೆ ಹೋಗ್ತೀನಿ. ಸೊ ಹಳ್ಳಿಗಳ ಕಡೆ ಯಾವ ಥರ ಹೋಗ್ತಾರೆ, I'll be going with her ಇಬ್ಬರು. ಸೊ ಆ ಥರ ಸೀನ್ಸ್ಗಳು ಇದೆ ತುಂಬ. ಒಂಥರ ಡೈರೆಕ್ಟರ್ಸ್ ಫೇವರ್ ಆಗಿ ಆ ಪಾತ್ರಕ್ಕೆ ಏನೇನು ಬೇಕು ಪ್ರಾಬ್ಲಮ್ ಆ ಥರ ಎಲ್ಲ ಕೊಟ್ಟಿದ್ದೀನಿ ಅಂತಲೂ ಅನ್ಸುತ್ತೆ ಕಾವ್ಯಾಗ. ಅದೊಂದು ಭಯ ಇದೆ ಯಾವ ಥರ ತೊಗೊತಾರೆ ಅಂತ. ಸೊ ಅದು ಬಿಟ್ಟರೆ ತುಂಬ ಖುಷಿ ಇದೆ, ಎಕ್ಸೈಟ್ಮೆಂಟ್ ಇದೆ, ಆ್ಯಂಡ್ ಅಷ್ಟೇ ಭಯ ಕೂಡ ಇದೆ.
ನನಗೂ ಆ ಭಯ ಇದೆ ಸರ್, ಲೈಕ್ ಕ್ಯಾರೆಕ್ಟರ್ ಅರುಣ್ ಹೇಗೆ ರಿಸೀವ್ ಮಾಡ್ತಾರೆ ಅನ್ನೋದು. ತುಂಬಾ ಒಳ್ಳೆಯವನು ಅಂತ ಅನ್ಸ್ಬಿಡ್ತಾನ ಅರುಣ್.
ಡೈಲಾಗಲ್ಲೇ ಇದೆ ಅದು ನಮಗೆ.
ಏನ್ ಅರುಣ್ ನೀನಿಷ್ಟು ಒಳ್ಳೆಯವನು ಅಂತ.
ಅಂದ್ರೆ ಅರುಣ ಆ ಮಟ್ಟಿಗೆ ಒಳ್ಳೆಯವನಾಗಿ ಕಾಣಿಸ್ಕೊಂಡಿದಾರ, ಕಾವ್ಯ ಒಳ್ಳೆಯವರಾಗಿ ಕಾಣಿಸ್ತಾರ ಸಿನಿಮಾದಲ್ಲಿ ಅಂತೇಳಿ?
ಅರುಣ್ ಏನ್ ಗೊತ್ತಾ ಸರ್, ಇವಾಗ ರೆಡ್ ಫ್ಲಾಗ್, ಗ್ರೀನ್ ಫ್ಲಾಗ್ ಮತ್ತೆ ಒಂದು ವಾಟರ್ಮೆಲನ್ ಫ್ಲಾಗ್ ಅಂತ ಬಂದಿದೆ ಹುಡ್ಗ ಹುಡ್ಗಿರಲ್ಲಿ. So Arun is like green forest, <laughs> not even green flag, green forest. ಅಷ್ಟು ಒಳ್ಳೆಯವನಾಗಿರ್ತಾನೆ.
ಅಂದ್ರೆ ಆ ಪಾತ್ರ ಚೆನ್ನಾಗಿದೆ.
ಎಸ್, ನಿಜವಾಗ್ಲೂ ನಮಗೆ ನಮ್ಮ ಟೈಟಲ್ ಕೇಳಿನೇ ತುಂಬ ಖುಷಿಯಾಗಿದೆ. ಸಿನಿಮಾ ಕತೆ ಕೂಡ ಹಾಗೆ ಇದೆ. ಯಾಕಂದರೆ ನೀವು ಹೇಳಿದ ಒಂದು ವಿಚಾರ ನಾನು ಕೇಳಿದಾಗ ನಮಗೂ ಸಿನಿಮಾ ನೋಡಬೇಕು, ಫಸ್ಟ್ ಡೇ ಫಸ್ಟ್ ಶೋನೇ ನೋಡಬೇಕು ಅಂತೇಳಿ ಒಂದಷ್ಟು ಕ್ಯೂರಿಯಾಸಿಟಿ ನಮಗೆ ಇದೆ. ಖಂಡಿತವಾಗಿ ಒಳ್ಳೆ ಕಥೆಯನ್ನು ಪ್ರೇಕ್ಷಕರು ತಗೊಂಡೇ ತಗೊಳ್ತಾರೆ. ಸೊ ನಿಮ್ಮ ಸಿನಿಮಾಗೂ ಕೂಡ ಆಲ್ the best. Cinema ಗೆಲ್ಲಿ, 100 ಡೇಸ್ ಆಗಲಿ. ಸೊ ಮತ್ತಷ್ಟು ಸಿನಿಮಾಗಳ ಅವಕಾಶ ನಿಮ್ಗೆಲ್ಲರಿಗೂ ಸಿಗಲಿ ಅಂಥೇಳಿ ನಮ್ಮ ವಾಹಿನಿ ಪರವಾಗಿ ತಮಗೆ ಧನ್ಯವಾದಗಳು.
Thank you. Yeah, thank you.
So ಇದು ಈ ಹೊತ್ತಿನ ಕಾರ್ಯಕ್ರಮ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ತಮ್ಮನ್ನೆಲ್ಲ ಭೇಟಿ ಆಗ್ತಾನೆ. Vishwavani ಟಿವಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.